MBBS ಥರ ಗ್ಯಾಂಬ್ಲಿಂಗ್ ಥರ ಅದು. ಇನ್ ಕೇಸ್ 6 ವರ್ಷ ಸ್ಟಡೀಸ್ ಮಾಡಿ FMG clear ಮಾಡಿಲ್ಲ ಅಂದ್ರೆ ವಾಟ್ಸ್ ನೆಕ್ಸ್ಟ್? ಇದನ್ನ ತಿಳ್ಕೊಳ್ಳೋಕ್ಕೋಸ್ಕರ ನಾನು ಅಲ್ಲಿ ಹೋಗಿದ್ದು. 3 ಲಕ್ಷ 4 ಲಕ್ಷ ಸಂಬಳ ಕೊಡ್ತಾರೆ ಸರ್, ಸಾಕಲ್ಲ. ಅದು ಯಾವ್ದು ಪ್ರೋಗ್ರಾಮ್ ಬರುತ್ತಪ್ಪ, ಎಲ್ಲ ಜನಗಳನ್ನ ಒಂದು ರೂಮಲ್ಲಿ ಹಾಕೋದು. ಅದೇ ಥರ ಪ್ರೋಗ್ರಾಮ್ ಮಾಡಿ ಸರ್. ರಾಮಯ್ಯ ಕಾಲೇಜಿಂದ ಒಬ್ಬನ್ ಕರ್ಕೊಳ್ಳಿ, ಮೆಕ್ಯಾನಿಕಲ್ ಇಂಜಿನಿಯರ್ನ, ರೇವಾಯಿಂದ ಒಬ್ಬನ್ ಕರ್ಕೊಳ್ಳಿ, BMSIT ಇಂದ ಕರ್ಕೊಳ್ಳಿ, ಹಾಕಿ ಒಳಗಡೆ ಅವ್ನಿಗೆ ಇಷ್ಟೊಂದು ಐಟಮ್ಸ್ ಕೊಡಿ, ಇದರಲ್ಲಿ ನೀವೇನು ಮಾಡ್ತೀರಾ ಮಾಡ್ರಿ. ಅದು education with fun, very simple. ಇಷ್ಟು ಮಾಡಿ ಅವಾಗ ನೋಡಿ, ಇದನ್ನೇ ಚೈನಾ ಮಾಡ್ತಿರೋದು. ಎಕ್ಸಾಕ್ಟ್ಲಿ ಅವ್ರದ್ದು ಪ್ರತಿಯೊಂದು ಆ್ಯಪ್ಗಳಲ್ಲೂ ಕೂಡ ಎಜುಕೇಶನ್ ಇದೆ ಸರ್. ಒಂದು ದೇಶದ ಜನಗಳನ್ನ ಮಂಗ ಮಾಡೋದು ಒಂದು ಯುದ್ಧ. ಟಿಕ್ ಟಾಕ್ ಒಂದೇನೋ ಬಿಟ್ರು ನೋಡಿ, ಕೋತಿಗಳಾಗ್ಬಿಟ್ಟಿದ್ರು ಎಲ್ಲರೂ ಅದನ್ನ ನೋಡ್ಕೊಂಡು ಏನೇನೇನೋ ಮಾಡೋರು.
ಹೇ ಶಾರದೆ ದಯಪಾಲಿಸು.
ಈ ಅಬ್ರಾಡ್ ಡಿಗ್ರಿಗಳು ಭಾರತದಲ್ಲಿ ವ್ಯಾಲಿಡಾ? ಈಗ ನೀವು ಲಿಥುವೇನಿಯಾದಲ್ಲೋ ಅಥವಾ UKನಲ್ಲೋ, ನೆದರ್ಲ್ಯಾಂಡ್ಸಲ್ಲೋ, ಹಾಲೆಂಡ್ ಅಥವಾ ಇಲ್ಲ ಒಂದು ಕಡೆ ಓದ್ ಬರ್ತೀನಿ, How far it is valid in India?
ಅಲ್ಲ, ಯಾವುದೇ ದೇಶದ ಡಿಗ್ರಿಯನ್ನ ನೀವು ಮಾಡಿದ್ರೆ it is all valid only, problem ಏನಿಲ್ಲ. ನೀವು ಅದನ್ನ ನೀವೇನಾದರೂ ವೆರಿಫೈ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಕೇಂದ್ರ ಸರ್ಕಾರದಿಂದ ಅದಕ್ಕೂ ಒಂದು ಪರ್ಟಿಕ್ಯುಲರ್ ಪೋರ್ಟಲ್ ಇದೆ, UGC foreign equivalency ಅಂತ. UGC foreign equivalency report ಅಂತ ಒಂದು ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಹಂಗೇರಿಲೆಲ್ಲ ಓದ್ಕೊಂಡು ಬಂದಿರ್ತೀರಾ, ಏನೋ 2 ವರ್ಷದ ಮಾಸ್ಟರ್ಸು ಇಲ್ಲ 1 ವರ್ಷದ ಮಾಸ್ಟರ್ಸು ಮುಗಿಸ್ಕೊಂಡು ಬಂದಿರ್ತೀರಾ. ಈಗ ಅದೊಂದು ತಲೆಯಲ್ಲಿ ನಮ್ಮ ಜನದ ತಲೆಯಲ್ಲಿದೆ, ಮಾಸ್ಟರ್ಸ್ ಅಂದರೆ 2 ವರ್ಷ, 1 ವರ್ಷದ ಮಾಸ್ಟರ್ಸ್ ಅಂದರೆ ಅದು ಬೆಲೆ ಇಲ್ಲ ಅಂತ ಅರ್ಥ ನಮ್ಮ ಇಂಡಿಯನ್ಸ್ಗೆ.
ಅದನ್ನು ಫ್ರಾಡ್ ಅಂತ.
ಅಲ್ಲ, ಅದೇನೋ ಇದು ಏನು ಸರ್ ಅದು, ನಮ್ಮ ಅಕ್ಕನ ಮಗ ನೋಡಿದ್ರೆ 2 ವರ್ಷ ಓದ್ದ ಇಲ್ಲಿ MBA presidency ಕಾಲೇಜಲ್ಲಿ, ಇವ್ನು ನೋಡಿದ್ರೆ UKಗೆ ಹೋಗ್ಬಿಟ್ಟು 1 ವರ್ಷದ ಓದ್ತೀನಿ ಅಂತಾನೆ ಅಂತ, ಹೆಂಗೆ ಅದು ಮಾಡ್ಬೋದಾ ಅಂತ. ಆ ಥರ ಏನೂ ಇಲ್ಲ. ಇಲ್ಲಿ ನಮ್ಮಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಹೇಳ್ಕೊಂಡು ಹೋಗ್ತಾರೆ ಅದನ್ನು. 1 ವರ್ಷದಲ್ಲಿ ಹೇಳ್ಕೊಡೋದನ್ನು 3 ವರ್ಷನೂ ಬೇಕಾದರೆ ಮಾಡ್ತೀವಿ. ಅಲ್ಲಿ 1 ವರ್ಷದ ಹೇಳ್ಕೊಡೋಷ್ಟು ಅಷ್ಟೇ ಹೇಳ್ಕೊಡೋದು ಅವರು. You become a master in something, that is what masters call.
Correct.
ಅದನ್ನು ನಿಮ್ಗೇನಾದರೂ ಇಲ್ಲಿ ಇಂಡಿಯಾದಲ್ಲಿ ನಿಮ್ಗೆ ಡೌಟ್ ಇದೆ, ಅಯ್ಯೋ ಭಯ ಆಗ್ತಾ ಇದೆ, ಅದು ವ್ಯಾಲಿಡ್ ಇದೆಯೋ ಇಲ್ವೋ ಅಂದರೆ ನಿಮಗೆ ಆ ಪರ್ಟಿಕ್ಯುಲರ್ ಪೋರ್ಟಲಲ್ಲಿ ಹೋಗ್ಬಿಟ್ಟು ಅದನ್ನು ಅಪ್ಲೋಡ್ ಮಾಡಿ ಅಪ್ಲೈ ಮಾಡಿ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಅವರು ಆ ಯೂನಿವರ್ಸಿಟಿಗೆ ಇಮೇಲ್ ಮಾಡ್ತಾರೆ. ಇಮೇಲ್ ಮಾಡಿಬಿಟ್ಟು ಅದು ರಿಪೋರ್ಟ್ ಬಂದ ಮೇಲೆ ಎಸ್ ಅಂದ್ಬಿಟ್ಟು ನಿಮ್ಗೊಂದು ಈಕ್ವಲೆನ್ಸಿ ರಿಪೋರ್ಟ್ ಕೊಡ್ತಾರೆ. ಎಲ್ಲ ವ್ಯಾಲಿಡ್ ಇದೆ, ಪ್ರಾಬ್ಲಮ್ ಏನಿಲ್ಲ.
ಆ್ಯಂಡ್ ಕಂಪ್ನೀಸ್ ಅಕ್ಸೆಪ್ಟ್ ಮಾಡ್ತಾರೆ, ಲೈಕ್ ಅವರೆಲ್ಲ ವಾಪಸ್ ಇಂಡಿಯಾ ಬಂದು ವರ್ಕ್ ಮಾಡ್ತಾರೆ.
ಮಾಡೇ ಮಾಡ್ತಾರೆ ಸರ್, ಮಾಡೇ ಮಾಡ್ತಾರೆ ಕಂಪ್ನೀಸು. ನಿಮ್ಗೆ ಇನ್ನೊಂದು ವಿಷಯ ಏನು ಗೊತ್ತಾ, ನೀವು UK ಇಂದ ಓದ್ ಬಂದಿದ್ದೀರಾ ಅಂದರೆ ನಿಮ್ಮನ್ನ ಕ್ವಶನ್ ಮಾಡೋಷ್ಟು ಧೈರ್ಯ ಮಾಡಲ್ಲ ಅವರು. ಅರ್ಥ ಆಗ್ತಿದೆಯಾ ನಿಮಗೆ? UK ಇಂದ ಓದ್ ಬಂದಿದ್ಯಾ ಅಂದರೆ UK ಡಿಗ್ರಿನ ಕ್ವಶನ್ ಮಾಡೋಷ್ಟು ಇವ್ರು ಧೈರ್ಯ ಮಾಡಲ್ಲ. ಯಾಕಂದ್ರೆ ಡೆವಲಪ್ಡ್ ಕಂಟ್ರಿ ಅದು. ಏನಾದರೂ ಬಾಂಗ್ಲಾದೇಶದಲ್ಲಿ ಮಾಡ್ಕೊಂಡು ಬಂದಿದ್ಯಾ, ನೇಪಾಳದಲ್ಲಿ ಮಾಡ್ಕೊಂಡು ಬಂದಿದ್ಯಾ ಅಂದರೆ ಏನೋ ಇದೆ ಇದು ಅಂತ ಯೋಚನೆ ಮಾಡ್ತಾನೆ, ಯಾರಪ್ಪ ಇವನು ಅಂತ. ನಾವು ಆ ಕಂಟ್ರಿಗಳಿಗೆ ಮಾಡಲ್ವಲ್ಲ, ಸೊ ಅದೇನು ಪ್ರಾಬ್ಲಮ್ ಆಗಲ್ಲ.
ಆ್ಯಂಡ್ ಈ ಮೆಡಿಕಲಿಗೆ ಬರೋದಾದ್ರೆ ಸರ್, MBBS ವೈದ್ಯರುಗಳು, ಸೊ ಹೇಗಿದೆ ಟ್ರೆಂಡ್ ವಿದೇಶದಲ್ಲಿ,
ಈ ವರ್ಷ ನಾನು ಕೇಳ್ಪಟ್ಟಂಗೆ ನೀಟ್ ಭಾಳ ಕಷ್ಟ ಇತ್ತು ವಿದ್ಯಾರ್ಥಿಗಳಿಗೆ ಆ್ಯಕ್ಚುಲಿ. ಸೊ ತುಂಬ ಜನ ಭಾರತದಲ್ಲಿ, ಸೊ ತುಂಬ ಜನ ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ ಈಗ ಅಬ್ರಾಡಲ್ಲಿ.
ಭಾರತದಲ್ಲಿ?
ನಾನು ಲಾಸ್ಟ್ 2 ಮಂತ್ಸ್ ಬಿಫೋರ್ ಜಾರ್ಜಿಯಲ್ಲಿದ್ದೆ. ಸೊ ನಾನು ಏನಕ್ಕೆ ಬೇರೆ ಬೇರೆ ದೇಶ ಓಡಾಡ್ತಾ ಇರ್ತೀನಿ ಅಂದರೆ ನನಗೆ ಅದ್ರ ರಿಯಾಲಿಟಿ ಇರಬೇಕು, ಏನಾಗ್ತಾ ಇದೆ, ಏನು ಕತೆ, ಹುಡುಗರು ಚೆನ್ನಾಗಿದ್ದಾರೋ ಇಲ್ವೋ, ಇದನ್ನೆಲ್ಲ ನೋಡಬೇಕಾಗತ್ತೆ. ಯಾಕಂದ್ರೆ ನಾನು ಎಲ್ಲೇ ಹೋದ್ರೂ ನಂಗೆ ಒಂದು ಕಾಂಟ್ಯಾಕ್ಟ್ ಸಿಕ್ಬಿಡುತ್ತೆ, ಕನ್ನಡದವ್ರು ಎಲ್ಲ ಕಡೆ ಇದ್ದಾರೆ. ಸೊ ಅಲ್ಲೂ ಹೋದಾಗ್ಲೂ ಕೂಡ ನಾನೊಂದು ವಾರ ಅಲ್ಲಿದ್ದೆ. ನಾನು ಎಲ್ಲ ಯೂನಿವರ್ಸಿಟಿಗಳನ್ನು ಭೇಟಿ ಮಾಡಿ, ನಾನು ಯಾಕೆ ಜಾರ್ಜಿಯಾಗೆ ಹೋದೆ ಅಂದರೆ, ಜಾರ್ಜಿಯಲ್ಲಿ ಓದೋದ್ರಿಂದ ನಿಮಗೆ ಎಲ್ಲೇ ಓದಿದ್ರು ಕೂಡ ಇಂಡಿಯಾದಲ್ಲಿ ಬಂದ್ಬಿಟ್ಟು ನೀವು FMG exam ಬರೀಲೇಬೇಕು.
ಹ್ಞೂ
ನೀವು ಅಲ್ಲಿ ಜಾರ್ಜಿಯಲ್ಲಿ ಓದ್ರಿ, ಇಲ್ಲ ಯಾವುದೇ ಬಾಂಗ್ಲಾದೇಶಲ್ಲಿ ಓದ್ರಿ, ನೇಪಾಳಲ್ಲಿ ಓದ್ರಿ, ಚೈನಾಲ್ಲಿ ಮಾಡಿದ್ರು, ಫಿಲಿಪ್ಸ್ ಎಲ್ಲೇ ಮಾಡಿದ್ರು ಕೂಡ ಇಲ್ಲಿ ಬಂದಮೇಲೆ FMG clear ಮಾಡಲೇಬೇಕು ನೀವು.
ಚೈನಾದಲ್ಲಿ ಮಾಡಿದ್ದೆ, ರಷ್ಯಾದಲ್ಲಿ ಮಾಡಿದೆ.
FMG ಅಂದರೆ ಒಂದು ಎಂಟ್ರೆನ್ಸ್ ಟೆಸ್ಟ್ ಥರ ಆಗೇನಿಲ್ಲಿ ಅಲ್ಲೇನು ಇಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ ನಿಂದು ಕೇಪಬಿಲಿಟಿ ಇದೆಯಾ ಇಲ್ವಾ ಅಂತ. ಅಲ್ಲಿ ಸುಮ್ಮನೆ ಓದ್ಕೊಂಡು ಬಂದ್ಬಿಟ್ಟು ನೀವು ಇಂಜೆಕ್ಷನ್ ಕೊಟ್ಟು ಸಾಯಿಸ್ಬಿಟ್ರೆ ಯಾರನ್ನಾದ್ರು ಇಲ್ಲ, ಡೌನ್ the line 10 ವರ್ಷ ಹಂಗೆ ಆಗುತ್ತೆ. You need to ask doctors, ಎಲ್ಲಿ ಓದೋದಪ್ಪ, ಎಲ್ಲಿ ಕರೆಕ್ಟಾಗಿ ನೀನು ಅಂತ. ಯಾಕಂದರೆ ಇಲ್ಲಿ ಡಾಕ್ಟರ್ಗಳು ಅಲ್ದಿರೋರು ಎಷ್ಟೋ ಜನ ಇದ್ದಾರೆ. ಇನ್ನು ಅಲ್ಲಿ ಓದ್ಕೊಂಡು ಬರ್ತಾನೆ, ಅಲ್ಲಿನ ಸರ್ಟಿಫಿಕೇಟ್ ಹಿಡ್ಕೊಂಡು ಕೊಡ್ತಾನೆ ಇಂಜೆಕ್ಷನ್ಗಳನ್ನ. ಸೊ ಆ ಥರ ಪ್ರಮೇಯಗಳು ಬರುತ್ತೆ. ಸೊ ಅಲ್ಲಿ ಅವ್ನು ಬರ್ದ್ನಾಗ FMG in case clear ಮಾಡಿಲ್ಲ ಅಂದ್ಕೊಳ್ಳಿ, ಅವನಿಗೆ ಬೇರೆ ಆಪ್ಷನ್ಸ್ ಇದೆ. ನಾನು ನಿಮಗೆ ಲಾಸ್ಟ್ ಎಪಿಸೋಡಲ್ಲಿ ಹೇಳಿದೆ, MBBS ಅದೊಂದು ಸ್ವಲ್ಪ ಥರ ಗ್ಯಾಂಬ್ಲಿಂಗ್ ಥರ ಅದು. ಯಾಕಂದರೆ ನಿಮ್ದು 6 ವರ್ಷದ್ದು ಸ್ಟಡೀಸು ನಿಮಗೆ ಸ್ಟೇಕಲ್ಲಿರುತ್ತೆ. ಇನ್ ಕೇಸ್ 6 ವರ್ಷ ಸ್ಟಡೀಸ್ ಮಾಡಿ FMG clear ಮಾಡಿಲ್ಲ ಅಂದರೆ ವಾಟ್ಸ್ ನೆಕ್ಸ್ಟ್? ಇದನ್ನು ತಿಳ್ಕೊಳ್ಳೋಕ್ಕೋಸ್ಕರ ನಾನು ಅಲ್ಲಿ ಹೋಗಿದ್ದು. MBBS ಈ ವರ್ಷ ನಾವು ಮಾಡ್ತಾ ಇದ್ದೀವಿ, ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಷ್ಟು ವರ್ಷ ನಾನು ಮಾಡಿರಲಿಲ್ಲ because of various reasons. ಈ ವರ್ಷ ನಾನು ಮಾಡ್ತಾ ಇದ್ದೀನಿ. ಬಟ್ ಮಾಡೋದಕ್ಕಿಂತ ಮುಂಚೆ ನಾನೇ ಅಲ್ಲಿ ಹೋಗಿ ತಿಳ್ಕೊಂಡು ಏನಿದೆ ಹೆಂಗೆ ಥರ ತಿಳ್ಕೊಂಡು ಬಂದು we are starting with MBBS actually. So ಅಲ್ಲಿ MBBS ನೀವು ಅಲ್ಲಿ ಮಾಡಿ FMG in case clear ಮಾಡಿಲ್ಲ ಅಂದರೂ ಕೂಡ there are lot of options in case if you study in Georgia. You can either go to Germany or Austria and practice there. Public health ಮಾಡ್ಬೋದು ನೀವು. Or you can go to UK and practice public health. 3 lakh 4 lakh ಸಂಬಳ ಕೊಡ್ತಾರೆ ಸರ್, ಸಾಕಲ್ಲ. ಇವಾಗ ನೀವು FMG clear ಮಾಡ್ಕೊಂಡು ಇಂಡಿಯಾಗೆ ಬಂದರು ನಿಮ್ಗೆ ಸಂಬಳ ಎಷ್ಟಿದೆ ಡಾಕ್ಟರ್ ಹೇಳಿ? MBBS ಹೇಳ್ತಿರೋದು 1 ಲಕ್ಷ. ಸೊ ನಿಮಗೆ ಪಬ್ಲಿಕ್ ಹೆಲ್ತ್ಗೆ ಅಲ್ಲಿ 3 ಲಕ್ಷ ಸಿಗ್ತಾ ಇದ್ರೆ ಮುಗೀತಲ್ಲ. So you have alternate options also. ನನಗೆ ಅದ್ರದ್ದು ಭಯ ಇತ್ತು. ನಾನು ಇಲ್ಲಿ ಇವ್ರ ಹತ್ರ ಸಿ ನಂದು ರೆಸ್ಪಾನ್ಸಿಬಿಲಿಟಿ ಇದಲ್ಲ, ಆ್ಯಸ್ ಎ ಕನ್ಸಲ್ಟೆಂಟ್ ನನ್ನ ರೆಸ್ಪಾನ್ಸಿಬಿಲಿಟಿ ನಿಮ್ಮನ್ನು ಕಳಿಸೋದಷ್ಟೇ.
ಓದಕ್ಕೆ ಕಳ್ಸೋದು ಅಷ್ಟೇ.
ಬಟ್ ನನಗೆ ಅದು ಮುಂದಿನ ಕಾಳಜಿ ಇದೆ, ಹೆಂಗೆ ಹುಡುಗರು 6 ವರ್ಷ ಅವರು ಪಾಪ ಏನು ಮಾಡ್ತಾರೋ. ಸೊ ಇವಾಗ ನನಗೆ ಸಮಾಧಾನ ಇದೆ.
ನಿಮಗೆ ಕನ್ವಿನ್ಸ್ ಆಗಿದ್ದೀರಿ.
ನಾನು I am convinced. In case worst scenario ನೀನು FMG clear ಮಾಡಿಲ್ಲ ಅಂದರೂ you have plenty of options to deal with. So ಜೀವನೋಪಾಯಕ್ಕೆ ನಿಂಗೆ ಆರಾಮಾಗಿ ಅದಕ್ಕಿಂತ ಬೆಟರ್ ಲೈಫೇ ಸಿಗುತ್ತೆ. ಸೊ ಅದಕ್ಕೋಸ್ಕರ I am starting with Georgia. But Georgia ನಿಮ್ಗೆ ಏನಕ್ಕೆ ಅಂದರೆ it's part of Europe. It's not a part of Schengen area, but it's part of Europe.
ಎಷ್ಟು ಖರ್ಚು ಬರುತ್ತಲ್ಲಿ MBBS
Georgia ನಿಮಗೊಂದು 46 ಲಕ್ಷ ಬರುತ್ತೆ ಸರ್, 46ರಿಂದ 50 ಲಕ್ಷ ಬರುತ್ತೆ.
per year or for the full course?
No, for all 6 years.
6 years.
6 years including accommodation ಎಲ್ಲ ಬರುತ್ತೆ ನಿಮಗೆ. ಸೊ ಅಕೊಮಡೇಷನ್ ಬಿಡಿ, ಅದು ಕ್ವೈಟ್ ಚೀಪ್ ಇದೆ ಅಲ್ಲಿ. ಜೆಲ್ ಅಂತ ಕರೀತಾರೆ, ತುಂಬ ಚೀಪ್ ಇದೆ ಅದು. Just like Bangalore weather conditions ಎಲ್ಲ ನೋಡಿದ್ನಲ್ಲ, ಬ್ಯಾಂಗ್ಳೂರ್ ಥರನೇ ಇದೆ ಅದು ಪ್ರಾಬ್ಲಮ್. ಮತ್ತು ವಿಂಟರಲ್ಲಿ ಸ್ವಲ್ಪ ಚಳಿ ಆಗುತ್ತೆ, ಬಟ್ ಎಲ್ಲ ಜಾಸ್ತಿ ಇರೋದೇ ಮಲಯಾಳಿ ವಿದ್ಯಾರ್ಥಿಗಳು, ಕನ್ನಡದವರು ಬೆರಳೆಣಿಕೆ. ಅಲ್ಲಿ ಅವರೊಂದು 6,000 ಜನ ಮಲಯಾಳೀಸ್ ಇದ್ದರೆ ನಮ್ಮವರೊಂದು 200 ಜನ ಇದ್ದಾರೆ ಅಷ್ಟೇ.
ಸೊ ತುಂಬ ಯೂನಿವರ್ಸಿಟಿಗಳನ್ನು ನಾನು ಭೇಟಿ ಮಾಡೋದ್ನಲ್ಲ, ಅಲ್ಲಿ ಬರೀ ಮಲಯಾಳೀಸೇ ಇದ್ದಾರೆ. More than localites, Malayalis are there. ಅದೊಂಥರ ಅವ್ರದ್ದು. ಅವರು ಯಾಕೆಂದರೆ ಮೆಡಿಕಲಲ್ಲಿ ಇರೋದೇ ಅವರಲ್ವ ಸರ್. ಅವ್ರಿಗೆ ಅಟ್ ಎನಿ ಕಾಸ್ಟ್ MBBS ಮಾಡಬೇಕು, ಇಲ್ಲ ಅಟ್ಲೀಸ್ಟ್ ನರ್ಸಿಂಗ್ ಮಾಡಬೇಕು. ನರ್ಸಿಂಗ್ ಮಾಡ್ತಾರಲ್ಲಿ.
ಈಗ ಕೇರಳ ನರ್ಸ್ಗಳು ಸುಮಾರು ಜನ ಸಿಗ್ತಾರಲ್ಲ ನಿಮಗೆ?
ಎಲ್ಲ ಸಿಗೋದೇ ಅವರಲ್ವಾ. ಯಾವುದೇ ಆಸ್ಪತ್ರೆಗೆ ಹೋದ್ರು ಕೂಡ ಒಂದೆರಡು ವಾರ ನೀವೇನಾದರೂ ಇದ್ದರೆ ಆಸ್ಪತ್ರೆಯಲ್ಲಿ, you become a Malayali.
ಅಂದರೆ ಇವೆಲ್ಲ ಸೇಫ್ ಆಲ್ಸೋ.
Super safe,
ಯಾಕಂದ್ರೆ ನೀವು 40-50 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು 6 ವರ್ಷ ಸಮಯ ಕೊಟ್ಟು ಒಂದು ವಿದೇಶಕ್ಕೆ ಹೋಗಿ ಓದ್ತೀವಿ ಅಂದರೆ, so they are safe and genuine.
very much sir. ತುಂಬ ಖುಷಿ ಆಯಿತು ನಾನು ಹೋದಾಗ. ಅಲ್ಲಿ ಯಾವುದೇ ರೀತಿಯ ಕ್ರೈಮ್ ಇಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ನಿಮಗೆ ಹುಡುಗರು ತುಂಬ ಖುಷಿಯಾಗಿದ್ದಾರೆ ಅವರು.
ನೋಡಿ, 46 ಲಕ್ಷ ಈಗ ಒಂದು ಪೇಮೆಂಟ್ ಸೀಟು ಭಾರತದಲ್ಲಿ.
ಇಲ್ಲಿ ಪೇಮೆಂಟ್ ಸೀಟು 1.5 ಕೋಟಿ ಸ್ಟಾರ್ಟಿಂಗ್ ಅನ್ಸುತ್ತೆ. I don't know, ಈ ವರ್ಷ ಜಾಸ್ತಿ ಆಗಿರ್ಬೋದು ಇನ್ನು.
ಜಾರ್ಜಿಯಾ ಥರದ ದೇಶಗಳಲ್ಲಿ ಒಂದು 6 ವರ್ಷ ಇದ್ದು ಓದಿ 46-50 ಲಕ್ಷ ಖರ್ಚು ಮಾಡಿ ಬಂದರೆ, ಸೊ ನೀವು ಹೇಳಿದಾಗೆ ಅದೊಂದು ಎಕ್ಸಾಮಲ್ಲಿ ಕ್ಲಿಯರ್ ಮಾಡಿದರೆ, FMG exam clear ಮಾಡಿದ್ರೆ, so they can practice here.
FMG, ಹಾಂ, Yeah, why not, ಮಾಡ್ಬೋದು ಅವರು. They also become doctor.
And human body is human body. Even ನೀವು ಜಾರ್ಜಿಯಾ ಆದರೂ ಅಷ್ಟೇ, ಜರ್ಮನಿ ಆದರೂ ಅಷ್ಟೇ, ಭಾರತ ಆದರೂ ಅಷ್ಟೇ, ಅವನಿಗೇನು ಕಿಡ್ನಿ ಜಾಸ್ತಿ ಇರಲ್ಲ.
ಅಲ್ಲ, to be honest, there is huge difference between Indian education and Georgian education or any country for that matter when it comes to.
They are better.
We are better.
We are better medical.
ಹಾಂ, ಯಾ, Medical super. ಅದಕ್ಕೆ ಇಲ್ಲಿ ಡಿಮ್ಯಾಂಡ್ ಇರೋದಲ್ಲ.
ಓ
ನಾನು ಸುಮ್ಮನೆ ನಿಮಗೆ ತಪ್ಪು ಮಾಹಿತಿ ಕೊಡಬಾರ್ದು.
Okay,
When it comes to medical, India is best.
ನಾವು ಚೆನ್ನಾಗಿದ್ದೀವಿ.
Yeah, medical education.
So ಅವ್ರು ಜಾರ್ಜಿಯಾ ಥರದ ದೇಶದಲ್ಲಿ ಓದಿ ಇಲ್ಲಿ ಬಂದಾಗ ಆ ಎಕ್ಸಾಮ್ ಕ್ಲಿಯರ್ ಮಾಡಿದಾಗ, ಸೊ ಇಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ ಅವಕಾಶ ಸಿಗುತ್ತೆ, ಲೈಸೆನ್ಸ್ ಸಿಗುತ್ತೆ ಅವ್ರಿಗೆ.
ಮಾಡ್ಬೋದು, ಪ್ರಾಬ್ಲಮ್ ಇಲ್ಲ. ಸೇಮ್ FMG clear ಮಾಡಿ ಫಸ್ಟು, ಅದನ್ನು ಮಾಡಿಕೊಂಡ್ರೆ ಸಾಕು. ಅದು ಒಂದು 100 ಜನ ಬರೆದ್ರೆ ಒಂದು 60 ಜನ ಕ್ಲಿಯರ್ ಮಾಡ್ತಾರೆ. 40 ಜನ ಬೇರೆ ಬೇರೆ ಹೋಗ್ತಾರೆ. 40 ಜನ ಅವ್ರೇನಾದರೂ MS ಮಾಡಬೇಕು ಅಂತ ಹೇಳಿದ್ರೆ USMLE ಬರೆದ್ಬಿಟ್ಟು USಗೆ ಹೋಗ್ತಾರೆ, ಪ್ಲ್ಯಾಬ್ ಬರೆದ್ಬಿಟ್ಟು UK ಹೋಗ್ತಾರೆ, ಇಲ್ಲ UK ಹೋಗ್ಬಿಟ್ಟು ಪಬ್ಲಿಕ್ ಹೆಲ್ತ್ ಸೇರ್ಕೊಳ್ತಾರೆ, ಏನೋ ಒಂದು ಮಾಡ್ತಾರೆ. But they are all safe. ಒಂದು ಜೀವನೋಪಾಯಕ್ಕಿದೆ ನಿಮಗೆ. ಸೊ ನನಗೆ ಅದೊಂದು ಭಯ ಇತ್ತು, ಏನಪ್ಪ ಇದು ಅಂತ.
ಸೊ ಅದು ವರ್ತ್ ಇನ್ವೆಸ್ಟ್ಮೆಂಟ್ ಅದು.
ಸೂಪರ್.
ಗ್ರೇಟ್. ಈಗ ನಿಮ್ಮ ಹತ್ರ ಹೇಗೆ ಬರಬೇಕು, ಹೇಗೆ?
ಅಲ್ಲ, ಏನು ಫೋನ್ ನಂಬರ್ ಇರುತ್ತೆ, ಬನ್ನಿ, ನಮ್ಮ ಏನಿದೆ ಎಕ್ಸ್ಪ್ಲನೇಷನ್ ಕೊಡ್ತೀವಿ. ಅದಕ್ಕೆ ನೀವು ಅಲ್ಲಿ ಹೋಗಿದ ತಕ್ಷಣ ನಿಮಗೆ ಏರ್ಪೋರ್ಟಿಂದ ಪಿಕ್ ಮಾಡೋಕ್ಕೆ ಜನಗಳಿದ್ದಾರೆ, ಹುಡುಗರೇ ಇದ್ದಾರೆ, ಎಲ್ಲ ಮಾಡ್ತಾರೆ. ಅಲ್ಲಿ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಂದು ಡಾಕ್ಯುಮೆಂಟೇಷನ್ಸ್ಗಳನ್ನು ಲೋಕಲ್ ಮಾಡಬೇಕಾಗತ್ತೆ. ಅದಕ್ಕೂ ನಮ್ಮ ಕೆಲವು ಟೈಅಪ್ಸ್ ಇದೆ. So they will do it, problem ಏನಿಲ್ಲ. ಬಟ್ ನಾನು ಅಲ್ಲಿ ಒಂದು ಏನಂತ ಹೇಳಿದ್ರೆ, ಬೇರೆ ಬೇರೆ ಯೂನಿವರ್ಸಿಟಿಗಳಿದೆ, ಆಲ್ಮೋಸ್ಟ್ ಒಂದು 14 ಯೂನಿವರ್ಸಿಟಿ ಇದೆ. ಅಲ್ಲಿ ಕೆಲವೊಂದು ಯೂನಿವರ್ಸಿಟಿಗಳಿಗೆ ಮಾತ್ರ ಅವ್ರದ್ದೇ ಆದಂತಹ ಆಸ್ಪತ್ರೆ ಇದೆ. ಸೊ ನಿಮಗೆ ನಿಮ್ಮದೇ ಓನ್ ಹಾಸ್ಪಿಟಲ್ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಜಾಸ್ತಿ ಸಿಗುತ್ತೆ. So whenever you want, you can just walk in, but it's ಇದಾಗುತ್ತೆ.
patients ಜಾಸ್ತಿ ಇದ್ದಾಗ ಇನ್ನೂ ಹೆಚ್ಚು
ಬಟ್ ಹಾಸ್ಪಿಟಲ್ ಇಲ್ಲದೆ ಇರೋ ಕಾಲೇಜ್ಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಅವ್ರು ಯಾರ್ದೋ ಟೈಅಪ್ ಆಗಿರ್ತಾರೆ, ಅವ್ರ ಹತ್ರ ಕೇಳಬೇಕಾಗತ್ತೆ, ಆ ಥರದ್ದೆಲ್ಲ ಇರುತ್ತೆ.
ಹೋಗಬೇಕು.
ಸೊ ನಾವು ರೆಪ್ರೆಸೆಂಟ್ ಮಾಡೋದು ಒಂದು ನಾಲ್ಕೈದು ಯೂನಿವರ್ಸಿಟಿ ಮಾತ್ರ. ಅವ್ರ ಹತ್ರ ಎಲ್ಲರ ಹತ್ರನೂ ಆಸ್ಪತ್ರೆ ಇದೆ. ಮತ್ತು ಅಕೊಮಡೇಷನ್ ಬಂದು ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವೊಂದು ಯೂನಿವರ್ಸಿಟಿಗಳಾಗಲಿ ಅವ್ರೇನು ಮಾಡ್ತಾರೆ, ಅವ್ರದ್ದೇ ಅಕೊಮಡೇಷನ್ ಇರುತ್ತೆ. ಬಟ್ ವಿದ್ಯಾರ್ಥಿಗಳಿಗೆ ಅದು ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಲ್ಲಿ. ಯಾಕಂದರೆ ಇವ್ರು ಏನು ಮಾಡ್ತಾರೆ, 1 ಇಯರ್ ಕಾಂಟ್ರಾಕ್ಟ್ ಮಾಡ್ಕೊಂಡ್ಬಿಡ್ತಾರೆ, ನೀನು ಅಲ್ಲೇ ಇರಬೇಕು ಅಂತ. ಫಸ್ಟೇ ಹೋಗ್ತಾ ಇರೋದು MBBS ಓದೋಕ್ಕೆ, ಅಲ್ಲಿ ಅವ್ನಿಗೆ ಪೀಸ್ ಆಫ್ ಮೈಂಡ್ ಬೇಕು. 1 ಇಯರು ನಿನ್ನ ರೂಮ್ಮೇಟ್ ಅವ್ನು ಹೆಂಗಿರ್ತಾನೋ ಗೊತ್ತಿಲ್ಲ, ಇರುತ್ತಲ್ಲ ಜೆನ್ಸಿಗಳು ಪ್ರಾಬ್ಲಮ್ಮು, ಎರಡು ಮೊಟ್ಟೆ ತಿಂದ್ಬಿಟ್ಟ, ಎರಡು ಪನ್ನೀರ್ ಇಷ್ಟು ತಿಂದ್ಬಿಟ್ಟ ನಂದು, ಈ ಥರದ್ದೆಲ್ಲ ಇರುತ್ತೆ.
ಬೆಡ್ಶೀಟ್ ಕಿತ್ಕೊಂಡ್ಬಿಟ್ಟ,
ಇದು ಆಗುತ್ತೆ. ಬೆಡ್ಶೀಟ್ ಕಿತ್ಕೊಂಡ್ಬಿಟ್ಟ, ನಂದು ಎರಡು ಸೋಪು ಅವನೇನೋ ಯೂಸ್ ಮಾಡಿಬಿಟ್ಟ, ನನ್ನ ಬ್ರಷೆಲ್ಲ ಲೂಜ್ಬಿಟ್ಟ, ಇದೆಲ್ಲ ಪ್ರಾಬ್ಲಮ್ ಇರುತ್ತೆ. ಮತ್ತು ಅದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ಮತ್ತೆ ಊಟ ಸರಿ ಇರಲ್ಲ. ಊಟ ಸರಿ ಇಲ್ಲ ಅಂತ ಹೇಳಿದ್ರೆ ಒಂದು ವರ್ಷ you have to be ಎಸ್.
ಅಲ್ಲೇ ಇರಬೇಕು.
ಸೊ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಅವರಿಗೆ ಟೆಂಪ್ರರಿ ಅಕಾಮಿಡೇಷನ್ ಬುಕ್ ಮಾಡಿಕೊಡ್ತೀವಿ ಒಂದು 3-4 ತಿಂಗಳಿಗೆ. ಆಮೇಲೆ ಕನ್ನಡದವರೇ ನಾಲ್ಕೈದು ಜನ ಸೇರಿಕೊಂಡು ನನ್ನ ಮನೆ ರೆಂಟ್ ಮಾಡ್ಕೊಂಡು ಅವ್ರವ್ರ ಪಾಡು ಅವ್ರು ಇರ್ತಾರೆ. That is the best way.
ಒಟ್ಟು ನೋಡಿ, ವಿದೇಶದಲ್ಲಿ ಓದಬೇಕು, ಕೆಲಸ ಮಾಡೋಕ್ಕೆ ಹೋಗೋಕ್ಕಿಂತಲೂ ನೇರವಾಗಿ ಓದುವ ದಾರಿ ಹಿಡಿದು ಆಮೇಲೆ ಕೆಲಸಕ್ಕೆ ಹೋಗೋದು ತುಂಬ ಒಳ್ಳೆಯದು.
Easiest way if you want settle in any country, go through study visa. See, ನಿಮಗೆ ಕಂಪ್ನಿ ಇಂಟ್ರಾ ಟ್ರಾನ್ಸ್ಫರ್ ಆದರೆ ಅದು ಬೇರೆ ಸರ್.
ಅದು ನಿಮ್ಗೆ ದಾರಿ ತೋರಿಸ್ಬಿಡುತ್ತೆ.
ಈಗ ಇಲ್ಲಿಂದ ಆಕ್ಸೆಂಚರಿಂದ ಕಳಿಸ್ತಾರೆ ಎಲ್ಲ, ಅದು ಬೇರೆ, ಅದು ಬಿಟ್ಬಿಡಿ.
ಡೆಲ್ಲಿಂದ ಹೋಗ್ತಾನೆ.
ಅದು ನಿಮ್ಮ ಟ್ಯಾಲೆಂಟು, ಅದೃಷ್ಟ, ಅವ್ರ ರಿಕ್ವೈರ್ಮೆಂಟ್ ಅದು. ನಾನಾಗಿ ನಾನೇ ಹೋಗಬೇಕು, ನನಗೊಂದು ಆಸೆ ಇದೆ ಅಂದರೆ, if you are a graduate, use this pathway, study visa. ದುಡ್ಡಿದ್ರೆ ಒಂದು 10 ಲಕ್ಷ ರೂಪಾಯಿವರೆಗೂ ಇದ್ದರೆ, or there are other ways where you can try. ಕೆಲವ್ರು ಇರ್ತಾರೆ, ಸರ್ ನನಗೆ ಇಲ್ಲಿ ಆಲ್ರೆಡಿ ನನಗಿಲ್ಲಿ ಕೆಲಸ ಇದೆ, EMI ಇದೆ, ಹೆಂಗೆ ರಿಸ್ಕ್ ತೊಗೊಳ್ಳಿ ನಾನು ಅಂತ. ಅವಾಗ you just have to try in different ways. ಸಿಕ್ಕಿದ್ರೆ ಸಿಕ್ತು, ಇಲ್ಲ ಅಂದರೆ ಇಲ್ಲ. ಬಟ್ ರಿಸ್ಕ್ ತೊಗೊಂಡ್ರೆ yes, you can do something.
ಅದೇ ಸರ್, ಜರ್ಮನಿನಲ್ಲಿ ಎಜುಕೇಷನ್ ಫ್ರೀ ಅಂತ ಹೇಳ್ತಾರೆ. ಈಗ ಅದು ಹೆಣ್ಮಕ್ಳಿಗೆ ಮಾತ್ರನಾ ಅಥವಾ?
ಹೌದು ಹೌದು. ಇಲ್ಲ ಇಲ್ಲ, ಅದು ಪ್ರಪಂಚದ ಯಾವುದೇ ವಿದ್ಯಾರ್ಥಿ ನೀವು ಆಗಿರ್ಬೋದು, ನಿಮ್ಗೆ ಎಜುಕೇಶನ್ ಫ್ರೀ ಇರುತ್ತೆ ಜರ್ಮನಿಲಿ.
ಹ್ಞೂ ಹ್ಞೂ ಹ್ಞೂ
ಓನ್ಲಿ ಇನ್ ಪಬ್ಲಿಕ್ ಯೂನಿವರ್ಸಿಟೀಸ್, ಸರ್ಕಾರಿ ಯೂನಿವರ್ಸಿಟಿಗಳಲ್ಲಿ ಮಾತ್ರ ನಿಮಗೆ ಫ್ರೀ ಇರುತ್ತೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಪ್ರೈವೇಟಲ್ಲಿ ಮತ್ತೆ ಚಾರ್ಜ್ ಮಾಡೇ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಯಾವುದೇ ರೀತಿಯ ಭೇದ ಭಾವ ಇಲ್ಲ. You can still apply, ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು.
ಹ್ಞೂ ಹ್ಞೂ
ಬಟ್ ಜರ್ಮನಿಗೆ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಅಷ್ಟು ಈಸಿಯಾಗಿ ಸಿಗಲ್ಲ. CGPA ತುಂಬ ಚೆನ್ನಾಗಿರಬೇಕು, ನಿಮ್ಮ ಪ್ರೊಫೈಲ್ ಬಿಲ್ಡ್ ಮಾಡಿರಬೇಕು, ಲಾಟ್ಸ್ ಆಫ್ ಇಂಟರ್ನ್ಶಿಪ್ ಮಾಡಿರಬೇಕು, ಬೇರೆ ಬೇರೆ ಥರ ಸರ್ಟಿಫಿಕೇಶನ್ಸ್ ಮಾಡಿರಬೇಕು. ಸ್ವಲ್ಪ ಚೆನ್ನಾಗಿದ್ರೆ ಪ್ರೊಫೈಲ್ ನಿಮಗೆ ಇರುತ್ತೆ. ಮತ್ತು German language mandatory, at least ಒಂದು A2 level, A4 ಲೆವೆಲ್ವರೆಗೂ ಕಲಿಬೇಕಾಗತ್ತೆ.
ಹ್ಞೂ ಹ್ಞೂ
IELTS ಬೇಕಾಗತ್ತೆ ಜರ್ಮನಿಗೆ. ಸೊ ಜರ್ಮನಿಗೆ ಒಂದು ಸ್ವಲ್ಪ ರಿಕ್ವೈರ್ಮೆಂಟ್ಸ್ ಜಾಸ್ತಿ ಇದೆ, but if you can achieve that, yes, you will.
In case select ಆಗಿ ಅಲ್ಲಿ ಹೋಗಿ ನೆಲೆಸಿದಾಗ ಅವ್ರೇನಾದರೂ ಬ್ರಿಡ್ಜ್ ಕೋರ್ಸ್ ಥರ ಮಾಡ್ತಾರಾ ಅಥವಾ ಲ್ಯಾಂಗ್ವೇಜ್ ಕ್ಲಾಸಸ್ ಥರ ಮಾಡಿ?
ಅಲ್ಲ, ಪ್ರತಿ ಯೂನಿವರ್ಸಿಟಿಲೂ ಜರ್ಮನ್ ಲ್ಯಾಂಗ್ವೇಜ್ ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ
ಮತ್ತೆ ಜರ್ಮನ್ ಲ್ಯಾಂಗ್ವೇಜಲ್ಲೇ ಕೋರ್ಸ್ ಇರುತ್ತೆ, ಒಂದು ಸಬ್ಜೆಕ್ಟ್ ಇರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ
ಬಟ್ ಇಲ್ಲಿ ಹೋಗೋಕಿನ ಮುಂಚೆನೇ you should know at least basic ಅಲ್ವಾ?
ಹ್ಞೂ
ಅದು ಲೆವೆಲ್ಸ್ ಅಂತ ಕರಿತೀವಿ ನಾವು, A1, A2, B1, B2, C1, C2.
ಹ್ಞೂ ಹ್ಞೂ
C2 is the highest one, ಅಂದರೆ ಒಂದು ಸ್ವಲ್ಪ ಈಸಿಯಾಗಿ ಮಾತಾಡ್ತಾರೆ.
ಹ್ಞೂ ಹ್ಞೂ
ಅಟ್ಲೀಸ್ಟ್ ಒಂದು A2 ಅಂದರೆ ಡೈಲಿ ನೀಡ್ಸ್ ಏನಿದೆ ಅದು you can just ಆ ಥರ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಅಲ್ಲಿ ಬ್ಯಾಚುಲರ್ಸ್ಗೆ ಏನಾಗುತ್ತೆ ಪ್ರಾಬ್ಲಮ್ ಅಂದರೆ, ಇಲ್ಲಿ ನಮ್ಮ ಇಂಡಿಯಾ ಅಲ್ಲಿ 12th ಆದಮೇಲೆ ಬ್ಯಾಚುಲರ್ಸ್ ಮಾಡ್ತೀವಲ್ವಾ, ಅಲ್ಲಿ 13 ಆದಮೇಲೆ ಮಾಡ್ತಾರೆ. ಸೊ ಇಲ್ಲಿ ನಾವು ಬ್ಯಾಚುಲರ್ಸ್ ಏನಾದರೂ ಹೋಗ್ತೀವಿ ಡೈರೆಕ್ಟಾಗಿ ಅಂತ ಹೇಳಿದ್ರೆ it's not possible.
ಅಲ್ಲಿ ವೇ ಇದೆ, ಒಂದು ವರ್ಷ ಎಕ್ಸ್ಟ್ರಾ ಕೋರ್ಸ್ ಮಾಡ್ಕೊಂಡು ಆಮೇಲೆ ಮಾಡಬೇಕಾಗತ್ತೆ. It is better to go for masters as long as your profile is really good. ಇಲ್ಲ, ನನ್ನ ಪ್ರೊಫೈಲ್ ಚೆನ್ನಾಗಿಲ್ಲ, ನಾನು ಜರ್ಮನಿಲೇ ಸೆಟ್ಲ್ ಆಗಬೇಕು ಅಂತ ಹೇಳಿದ್ರೆ ದಯವಿಟ್ಟು ಬೇರೆ ಕಂಟ್ರಿಗಳಿಗೆ ಓದ್ಬಿಟ್ಟು ಜರ್ಮನ್ ಲ್ಯಾಂಗ್ವೇಜ್ ಕಲ್ತ್ಕೊಂಡು ಸೆಟ್ಲ್ ಆಗಿ. ನನ್ನ ಹತ್ರ ನನ್ನ ವಿದ್ಯಾರ್ಥಿಗಳೆಲ್ಲ ಅದೇ ಮಾಡೋದು.
ವಿದೇಶದಲ್ಲಿ ಏನು ಓದೋದು ಏನು ಗಗನ ಕುಸುಮ ಅಂತ ಇತ್ತು. ಈಗ ನಿಮ್ಮ ಮಾಹಿತಿ ತಿಳ್ಕೊಂಡಾದ್ಮೇಲೆ ಎನಿ ಸ್ಟೂಡೆಂಟ್ can try ಅಂತ ಅನ್ಸುತ್ತೆ. ಅದು ಮೇಯ್ನ್ ಆಗಿ ಎಲ್ಲ ವಿದ್ಯಾರ್ಥಿಗಳು ಮಾಹಿತಿ ಕೊರತೆ ಇದೆ.
ಎಸ್, ಅದೇ ಪ್ರಾಬ್ಲಮ್ ಇರೋದು. ಎಲ್ಲೋ ಒಂದ್ ಕಡೆ ಹೋಗಿ ಬಿದೋಗ್ತಾರೆ. Also again depends on consultancies also. ಸುಮ್ಮನೆ ಒಟ್ರಾಸಿ ನಾವು ಏನೋ ಸೆಲ್ ಮಾಡಿದ್ರೆ ಆಗಲ್ಲ. ಇನ್ನು ನಿಮ್ಗೆ ಏನು ಹೇಳಿದ್ರೆ MBBS ಬಗ್ಗೆ, ನಾನು ಯಾಕೆ 8 ವರ್ಷ ಆಯ್ತು ನನ್ನ ಸಂಸ್ಥೆ ಓಪನ್ ಮಾಡಿ, ನಾನು ಏನಕ್ಕೆ MBBS ಮಾಡಿಲ್ಲ ಅಂದ್ರೆ ನನಗೆ ಭಯ ಇತ್ತು. ಆ ಕ್ಷಣ ನಮ್ಗೆ ದುಡ್ಡು ಬರ್ಬೋದು, ಬಟ್ ಫ್ಯೂಚರಲ್ಲಿ ಏನು ಆ ಹುಡುಗಂದು ನಾಳೆ ಬಂದು ಇಲ್ಲಿ ಕೂತ್ಕೊಬೋದು ಅವನು, ಸರ್ ಏನು ಸರ್ ಹಿಂಗೆ ಏನು ಹಿಂಗೆ ಮಾಡಿಬಿಟ್ರಿ ಸರ್ ಅಂತ. ಅದಕ್ಕೆ ಯಾವುದೇ ರೀತಿಯ ತಪ್ಪು ಮಾಹಿತಿ ನಾನು ಕೊಟ್ಟೇ ಇಲ್ಲ, ಕೊಡೋದಿಲ್ಲ. If you are happy with my counselling, let's take it further. Otherwise I don't have any problem. ನನಗೆ ನೀನು ಚೆನ್ನಾಗಿರ್ಬೇಕಷ್ಟೇ. ನಾಳೆ ದಿನ ನಾನು ಜರ್ಮನಿಗೆ ಹೋದರೆ ನನಗೆ ಪ್ರಾಬ್ಲಮ್ ಇಲ್ಲ ಸರ್, ನನಗೆ ಅಕಾಮಿಡೇಷನ್ ಸಿಗುತ್ತೆ ಅಲ್ಲಿ. ಹುಡುಗರು ಬರ್ತಾರೆ, ಫ್ರಾನ್ಸ್ಗೆ ಹೋದ್ರು ಬರ್ತಾರೆ, ಇಟಲಿಗೆ ಹೋದ್ರು ಬರ್ತಾರೆ, ಪ್ರಪಂಚದ ಎಲ್ಲ ಮೂಲೆಗಳಲ್ಲೂ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ನನಗೆ ಅಕಾಮಿಡೇಷನ್ ಪ್ರಾಬ್ಲಮ್ ಇಲ್ಲ. ನಾನು ಅವ್ರು ಯಾರಿಗೂ ತೊಂದರೆ ಕೊಟ್ಟಿಲ್ಲ, I am just saying ಅಷ್ಟೇ.
ಈಗ ನಮ್ಮ ವಿದ್ಯಾರ್ಥಿಗಳಿಗೆ ಪ್ರೀ ರಿಕ್ವಿಸಿಟ್ ಸ್ಕಿಲ್ಸ್ ಏನು ಬೇಕಾಗುತ್ತೆ ಸರ್ ಬೇರೆ ದೇಶಕ್ಕೆ ಹೋಗ್ಬೇಕಂದ್ರೆ?
ಮೊದಲನೇದಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕೂಡ ಕಮ್ಯುನಿಕೇಷನ್ ಸ್ಕಿಲ್ನ ಡೆವಲಪ್ ಮಾಡ್ಕೊಬೇಕು. ಅದು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ಅಂದರೆ ಸಿಟಿಗಳಲ್ಲಿದೆ, ಮೆಟ್ರೋಪಾಲಿಟನ್ ಸಿಟಿಲಿದೆ. ಬಟ್ ಸ್ವಲ್ಪ ರೂರಲ್ ಏರಿಯಾಸ್ ಆದಾಗ ಕಷ್ಟ ಆಗುತ್ತೆ. ಅದೇನಾದ್ರೆ ಹೇಳಿದ್ನಲ್ಲ, ಇಂಗ್ಲೀಷ್ ಅದು ಏನು ಭಾಷೆ ಅಷ್ಟೇ. ನಾನು ಕನ್ನಡ ಮೀಡಿಯಮೇ ಓದಿರೋದು ಸರ್, ಏನು ದೊಡ್ಡ ವಿಷಯ ಇದೆ ಅದರಲ್ಲಿ. ನಾವು ಕಷ್ಟದಲ್ಲಿ ಬೆಳೆದವರೇ, ಎಲ್ಲ ಮಾಡಿದ್ದೀವಿ, ಹೂವು ಮಾರಿದ್ದೀವಿ, ವೆಲ್ಡಿಂಗ್ ಮಾಡಿದ್ದೀವಿ, ಎಲ್ಲ ಮಾಡಿಬಿಟ್ಟಿದ್ದೀವಿ. ಅಂದರೆ ಈಗ ಅವಾಗೆಲ್ಲ 10thಲ್ಲಿ ಈಗ ಸಮ್ಮರ್ ಹಾಲಿಡೇಸ್ ಅಂತ ಕೊಡೋರು 2-2 ತಿಂಗಳು, ನಿಮ್ಗೆ ನೆನಪಿರ್ಬೇಕು ನಿಮಗೆ. ಎಲ್ಲ ಅವ್ರ ತಾತನ ಮನೆ ಅಜ್ಜಿ ಮನೆಗೆ ಹೋಗೋರು. ಬಟ್ ನಾವು ಇಲ್ಲಿ ಬಿಟ್ಟು ಕೆಲಸ ಮಾಡ್ತಾ ಇದ್ರಿ ನಾವು.
ನಾವು ಅಲ್ಲಿ ವೆಕೇಶನ್ಸಲ್ಲಿ ಕೆಲಸ ಮಾಡ್ತೀವಿ,
ಆ ಟೈಮಲ್ಲಿ ಕೆಲಸ ನಮಗೆ ನಾವೇ ಹುಡ್ಕೊಂಡಿದ್ದು, ಅದನ್ನು ನಾವೇ ಹುಡ್ಕೊಂಡಿದ್ದು. ಹೋಗ್ತಾ ಇದ್ರಿ, ಈ ಥರ ಇದೆ ಮಾಡ್ತೀನಿ ಕೆಲಸ ಕೊಡೋರು ಪಾಪ. ಅದು ಈಗಿನ ಕಾಲದ ಮಕ್ಳಿಗೆ ಅದು ಇಲ್ಲ ಸರ್. ತಂದೆ ತಾಯಿ ಇದು ಭಾಳ ದೊಡ್ಡ ಪ್ರಾಬ್ಲಮ್ ಇದೆ.
ತುಂಬ ಪ್ಯಾಂಪರ್ ಮಾಡಿ ಬೆಳೆಸ್ತಾರೆ ಮಕ್ಕಳಿಗೆ.
ಪ್ಯಾಂಪರ್ ಮಾಡಲೇಬಾರ್ದು,
ಬಟ್ ಇಂಡಿಪೆಂಡೆಂಟ್ ಆಗಿ ಡಿಸಿಷನ್ ತೊಗೊಳ್ಳೋದು ತುಂಬ ಕಷ್ಟ ವಿದ್ಯಾರ್ಥಿಗಳು.
ಅದು ಜೀವನದ ಪಾಠ. ಅದು ಅದು ಹೇಳದ್ನಲ್ಲ, ಬಡತನದವರು ಯಾರು ಕಷ್ಟ ನೋಡಿರ್ತಾರೆ, ಬಡತನದವ್ನಿಗೆ ಮಾತ್ರ ಡಿಸಿಷನ್ ಸ್ಕಿಲ್ ಬರುತ್ತೆ. ಇಲ್ಲ ಬರೋದೇ ಇಲ್ಲ ಅವನಿಗೆ. ಬೆಚ್ಚ ಬಿದ್ದೋಗ್ತಾರೆ ಅವರು, ಗಾಬರಿ ಬಿದ್ದೋಗ್ಬಿಡ್ತಾರೆ ಅವರು.
ಈಗ ಪೋಷಕರು ಹೆಣ್ಮಕ್ಳನ್ನ ಕಳಿಸ್ತಾರ ಸರ್ ಈ ಥರ? ಈಗ ಇನ್ಸೆಕ್ಯೂರಿಟಿ ಇರುತ್ತೆ ಅಷ್ಟು.
ಎಸ್, ನವಡೇಸ್ ಎಸ್ ಈಗ ಸ್ವಲ್ಪ ಫಾಸ್ಟ್ ಇದ್ದಾರೆ. ಮುಂಚೆ ಆದರೆ ಭಯ ಇತ್ತಲ್ಲ, ಈಗ ಏನಾಗಿದೆ ಅಂತ ಹೇಳಿದ್ರೆ ಒಂದು ವಿಡಿಯೋ ಕಾಲ್ ಮಾಡ್ತಾರೆ ವಾಟ್ಸಪ್ಪಲ್ಲಿ, ಓಕೆ ಡನ್ ಅಂತ. ಮುಂಚೆ ಏನಂದರೆ ಫೋನ್ಗಳು ಮಾಡಬೇಕು, ISD ಕಾಲ್ಗಳು, ಕಾಲ್ ಅದೆಷ್ಟೋ ಸಾವಿರಾರು ರೂಪಾಯಿ, ಮತ್ತು ಭಯ.
ವೆಯ್ಟ್ ಮಾಡಬೇಕು.
ಈಗೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ನಾನು ಎಷ್ಟು ಜನ ಬರ್ತಾರೆ, ನಾನು ಹೇಳಿದ್ನಲ್ಲ, ಒಂದು ಎಕ್ಸಾಂಪಲ್ ಕೊಟ್ಟನಲ್ಲ, ಅವಳು ಐಕ್ಯ ಅಂತ ಹುಡುಗಿ ಹೆಸರು, ಬ್ರಿಲಿಯಂಟ್ ಗರ್ಲ್.
ಅಲ್ಲಿ ಇಂಡಿಯನ್ ಸ್ಟೂಡೆಂಟ್ಸ್ಗೆ ರ್ಯಾಗಿಂಗ್ ಮಾಡೋದು, ಮತ್ತು ಅಲ್ಲಿರೋ ದೇಶದ ಕಾನೂನು ಸ್ಟೂಡೆಂಟ್ ಫ್ರೆಂಡ್ಲಿ ಇರುತ್ತೆ.
ಸರ್, ಪ್ರತಿ ದೇಶದಲ್ಲೂ ಒಂದು ರ್ಯಾಗಿಂಗ್ ಮಾಡೇ ಮಾಡ್ತಾರೆ. ನಮ್ಮ ಮನೆಗಳಲ್ಲೇ ರ್ಯಾಗಿಂಗ್ ಮಾಡ್ತಾರೆ, ಇಲ್ಲಿ ರ್ಯಾಗಿಂಗ್ ಮಾಡಲ್ವೇನು? ಅದೇ ಎಷ್ಟರ ಮಟ್ಟಕ್ಕಿದೆ ಅನ್ನೋ ನೋಡ್ಬೇಕಾಗತ್ತೆ. ಬಟ್ ಅಲ್ಲಿ ಇಲ್ಲ, ಅದು ಒಂದು ಲೆವೆಲ್ಗೆ ಇರುತ್ತೆ. ಆದ್ರೆ ಅಲ್ಲಿ ಅವ್ರ ಲೆಕ್ಕದಲ್ಲಿ ರ್ಯಾಗಿಂಗ್ ಏನು ಗೊತ್ತಾ, ನಿಮ್ಮ ಹತ್ರ ಮಾತಾಡಲ್ಲ ಅವರು.
ಯಾರೋ ಒಬ್ಬ ತಲೆಕೆಟ್ಟವನು ಇಷ್ಟ ಇಲ್ಲ ಅಂದರೆ ಮಾತಾಡಲ್ಲ ಅಷ್ಟೇ. ಅಂದ್ಬಿಟ್ಟು ನಿಮಗೆ ಹೋಗೋ ನಿಮ್ಮ ದೇಶಕ್ಕೆ ಯಾರು ಹೇಳಲ್ಲ ಹಂಗೆ.
ಸಿಗರೇಟ್ ತೊಗೊಂಡು ಸುಡ್ತೀನಿ, 3 ಇಯರ್ಸ್ ಎಲ್ಲ ಮಾಡ್ತಾರೆ ಆ ಥರ ನಾವು
ಪಾಪ ಅವ್ರು ಅಲ್ಲಿ ಲೀಗಲಿ ತುಂಬ ಸ್ಟ್ರಿಕ್ಟ್ ಇರ್ತಾರೆ ಸರ್ ಅವರು, ಲೀಗಲಿ ತುಂಬ ಸ್ಟ್ರಿಕ್ಟ್ ಇರ್ತಾರೆ. ಅದು US ಅಲ್ಲಿ ಸ್ವಲ್ಪ ಆಗುತ್ತೆ, ಅದೆಲ್ಲ ಕೆಲವು ಪ್ರಮೇಯಗಳು ಬಂದಿದೆ. ಬಟ್ ಈ ಥರ ಯುರೋಪಿಯನ್ ಕಂಟ್ರೀಸ್ಗಳಲ್ಲಿ ಅದು ಎಲ್ಲೂ ನಾನು ನೋಡೇ ಇಲ್ಲಪ್ಪ. ಅವ್ರ ಪಾಡವರು ಬರ್ತಾರೆ, ಇಷ್ಟ ಇಲ್ಲ ಅಂದರೆ ಅವ್ರ ಪಾಡವರು ಹೋಗ್ತಾ ಇರ್ತಾರೆ. ಅದು ಯಾವುದೇ ರೀತಿಯ ಇದುವರೆಗೂ ಸೇಫ್ಟಿ ಇಶ್ಯೂಸ್ನ ಎಲ್ಲೂ ನೋಡಿಲ್ಲ. ಬಟ್ ಅವ್ರು ಕರೆಕ್ಟಾಗಿರ್ಬೇಕಷ್ಟೆ. ಹುಡುಗರುಗಳು ಅಲ್ಲಿ ಹೋಗ್ತಾರಲ್ಲ, ಅವ್ರಿಗೆ ಬೇರೆ ಬೇರೆ ಇದಿರುತ್ತೆ. So about how you use it.
ಅಂದರೆ ಕೆಲವು ವಿದ್ಯಾರ್ಥಿಗಳು ಇಂಡಿವಿಜುವಲ್ ಡಿಫ್ರೆನ್ಸಸ್ ಇರುತ್ತೆ. ಎಕ್ಸೈಟಲ್ಲಿ ಒಪ್ಕೊಬಿಡ್ತಾರೆ, ಬೇರೆ ದೇಶಕ್ಕೆ ಹೋಗ್ತೀವಿ, ದುಡ್ಡು ಕೊಡ್ತೀವಿ ಅಂತ. ಬಟ್ ಇನ್ ಬಿಟ್ವೀನ್ ಏನಾದರೂ ಅವ್ರಿಗೆ ನಂಗೆ ಆಗಲ್ಲ, ಇಲ್ಲಿ ಸರ್ವೈವ್ ಆಗೋಕ್ಕಾಗ್ತಿಲ್ಲ, ಇಲ್ಲಿ ಕಲ್ಚರಲ್ ಡಿಫ್ರೆನ್ಸಸ್ ಇದೆ, ನಾನು ವಾಪಸ್ ಗಿವ್ ಅಪ್ ಮಾಡ್ತೀನಿ, ಡ್ರಾಪ್ ಔಟ್ ಆಗ್ತೀನಿ, ಆ ಥರ ಏನಾದರೂ ಕೇಸಸ್ ಇದೆಯಾ ವಿದ್ಯಾರ್ಥಿಗಳು?
ಯಾ ಒಂದು ನಾವು ಇದುವರೆಗೂ ಒಂದು ನಾಲ್ಕೈದು ಜನ ವಿದ್ಯಾರ್ಥಿಗಳು ಹಂಗೆ ಬಂದ್ಬಿಟ್ಟಿದ್ದಾರೆ. ಅವ್ನು ಸೋತ ಲೈಫಲ್ಲಿ ಅಷ್ಟೇ, ನಾವೇನು ಮಾಡೋಕ್ಕಾಗತ್ತೆ?
ಕರೆಕ್ಟ್ ಬಿಟ್ಕೊಟ್ಟ
ಮೋಟಿವೇಶ್ನಲ್ ಸ್ಪೀಚ್ ನಾನು ಕೊಡ್ಬೋದು ಅವ್ನು ಕೂರಿಸ್ಕೊಂಡು ಒಂದು ಅರ್ಧ ಗಂಟೆ, ಬಟ್ ಅವ್ನು ಡಿಸೈಡ್ ಆಗಿಬಿಟ್ಟಿರ್ತಾನಲ್ಲ ಸರ್, 28 ವರ್ಷ ನಿನಗೆ ಬಂದಿರೋ ಬುದ್ಧಿನ ನಾನು ಅರ್ಧ ಗಂಟೆಲಿ ಹೆಂಗೆ ಬದಲಾಯಿಸ್ಲಿ ಹೇಳ್ರಿ?
True, very true.
ಅವ್ನು ನೋಡೋರ್ಗು ನೋಡ್ತಾನೆ, ನಾನೇನು ಮಾಡೋಕ್ಕಾಗಲ್ಲ, ಅದು ನಿನ್ನ ದೊಡ್ಡ ತಪ್ಪಷ್ಟೇ. One or the other day you will suffer, you will regret, ಏ ಇಂಥ ಒಳ್ಳೆ ಅವಕಾಶ ಬಿಟ್ಬಿಟ್ನಲ್ಲಪ್ಪ ನಾನು ಅಂತ. ಆ ಥರದ್ದು ತುಂಬ ತುಂಬ ಕೇಸ್ಗಳಿಲ್ಲ. It's rare scenario. ಒಂದೊಂದು ಸಾವಿರದಲ್ಲಿ ಒಬ್ಬ ಇರ್ತಾನಷ್ಟೇ.
ಹತಾಶೆ ಮನಸ್ಥಿತಿಯವರು ಎಲ್ಲ ಕಡೆ ಇರ್ತಾರೆ.
ಯಾಕಂದರೆ ನಾನು ಇಲ್ಲೇ ಅವ್ರನ್ನ ಫಿಲ್ಟರ್ ಮಾಡಿಬಿಡ್ತೀನಿ ಸರ್. ನಾನು ಒಂದು ಅರ್ಧ ಗಂಟೆ ಮಾತಾಡಿದ್ರೆ ನನಗೆ ಗೊತ್ತಾಗುತ್ತೆ ಅವ್ನ ಮೈಂಡ್ಸೆಟ್ ಏನು ಅಂತ. ನಾನು ಹೇಳಿದ್ನಲ್ಲ ಅವತ್ತು ಕೌನ್ಸಿಲಿಂಗ್ ಮುಗೀತು ಅಲ್ಲಿಗೇನೆ ಅಂತ.
1 ಲಕ್ಷ ಕೊಡು,
ಇನ್ನು ಮುಂದೆ ನಾನು ಎಲ್ಲಿ ತೊಗೊಂಡೋಗ್ಲಿ? ಮುಂದೆ ತಗೊಂಡೋದ್ರೆ ಅದು ನಾನು ಒಂದು ಸಂಕಷ್ಟ ತಗೊಂಡು ಹೋಗ್ತಾ ಇದ್ದೀನಿ ಅಂತ ಅರ್ಥ ಅದು. ನಾನು ನೆಮ್ಮದಿಯಾಗಿರ್ಬೇಕಲ್ಲ. ಸೊ ಅದಕ್ಕೋಸ್ಕರ ವಿದ್ಯಾರ್ಥಿಗಳು ಇವತ್ತು ಏನು ಮಾಡ್ಬೇಕಂತ ಹೇಳಿದ್ರೆ, should be outgoing, should be outspoken. ಹೋಗಿ ಪಾರ್ಟ್ ಟೈಮ್ ಜಾಬ್ಗಳು ಮಾಡಿ, ಕಷ್ಟಪಡಿ. ಬರೀ ಮನೆಯಲ್ಲಿ ಕೂತ್ಕೊಂಡು ಅದು ಯಾವುದೋ ಪ್ರೋಗ್ರಾಮ್ ಬರುತ್ತಪ್ಪ, ಏನು ಎಲ್ಲ ಜನಗಳನ್ನು ಒಂದು ಒಂದು ರೂಮಲ್ಲಿ ಹಾಕೋದು,
ಗಜ ಗಜ ಗಲಾಟೆ ಮಾಡ್ತಿರ್ತಾರೆ.
ಆ ಥರ ಪ್ರೋಗ್ರಾಮ್ಗಳು ಇರ್ತವೆ.
ರಿಯಾಲಿಟಿ ಶೋಸ್ ಜಾಸ್ತಿ ಬರ್ತದೆ.
ಹಾಂ, ನೀವೇನು ಮಾಡ್ತೀರಾ ಅಂದರೆ ಅದೇ ಥರ ಪ್ರೋಗ್ರಾಮ್ ಮಾಡಿ ಸರ್. ರಾಮಯ್ಯ ಕಾಲೇಜಿಂದ ಒಬ್ಬನ ಕರ್ಕೊಳ್ಳಿ, ಮೆಕ್ಯಾನಿಕಲ್ ಇಂಜಿನಿಯರ್ನ, ರೇವಾಯಿಂದ ಒಬ್ಬನ ಕರ್ಕೊಳ್ಳಿ, BMSITಯಿಂದ ಕರ್ಕೊಳ್ಳಿ, ನಿಟ್ಟೆಯಿಂದ
ನಿಟ್ಟೆಯಿಂದ ಒಬ್ಬ ನಿಂತ್ಕೊಳ್ಳಿ, ಒಬ್ಬ IT ನಿಂತ್ಕೊಳ್ಳಿ,
ತಗೊಳ್ಳಿ, ಹಾಕಿ ಒಳಗಡೆ ಅವ್ನಿಗೆ ಇಷ್ಟೊಂದು ಐಟಮ್ಸ್ ಕೊಡಿ, ಒಂದು ಒಂದು ಇಷ್ಟು ಡಂಪ್ ಮಾಡಿ ಮೆಟೀರಿಯಲ್ಸ್ಗಳನ್ನು.
ಒಬ್ಬ ಸ್ಟಾರ್ ಟ್ರೇಡರ್ ಹಾಕಿ.
ಇದರಲ್ಲಿ ನೀವೇನು ಮಾಡ್ತೀರಾ ಮಾಡ್ರಿ. ಅವಾಗ ಏನು ಗೊತ್ತಾ, ಮೆಕ್ಯಾನಿಕಲ್ ಹುಡುಗರು ಮನೇಲಿ ಕೂತಿರೋ ನೋಡ್ತಾನೆ, ಹಿಂಗೆ ಮಾಡೋ ಹಂಗೆ ಮಾಡೋ, ಅದೊಂದು ಅದು ಆ ಟೂಲ್ ಹಿಂಗೆ ಯೂಸ್ ಮಾಡೋ ಅಂತ. ಅದು ಎಜುಕೇಷನ್ ವಿತ್ ಫನ್. ಅದೇ ಥರ ಇನ್ನೊಂದು ಸಿವಿಲ್ಗೆ ಮಾಡಿ, ಏಯ್ ಹಿಂಗೆ ಹಿಂಗೆ ಮಾಡ್ರೋ,
ಕರೆಕ್ಟ್. ಒಬ್ಬ ಇಂಟೀರಿಯರ್ ಡಿಸೈನರ್ ಒಬ್ಬ ಆರ್ಕಿಟೆಕ್ಟ್ ಹಾಕಿ,
ಎಸ್, ಹಂಗಾಕಿ.
ಒಬ್ಬ ಫ್ಲವರ್ ಡೆಕೋರೇಟರ್ ತಂದು ಹಾಕಿ ಒಳಗಡೆ.
ಒಂದು 10 ಜನ BCom marketing ಹುಡುಗರನ್ನ ಬಿಡ್ರಿ, ಒಂದು ಕಾನ್ಸೆಪ್ಟ್ ಕೊಡ್ರಿ ಅವ್ರಿಗೆ. ಏ, ಇದು ಹೆಂಗೆ ಸೇಲ್ ಮಾಡ್ತೀರಾ ನೀವು? ಇವಾಗ ಇವ್ನ ಐಡಿಯಾ ಆಟೋಮೆಟಿಕ್ ಬರುತ್ತೆ. ಏ, ಹಿಂಗೆ ಮಾಡಬೇಕಾಗಿತ್ತಲ್ಲಪ್ಪ ಅಂತ ಅವ್ರನ್ನ ನಿಲ್ಸ್ರಿ ಆಡಿಷನ್ಗೆ ಲೈನಾಗೆ. ಇದನ್ನ ಬಿಟ್ಬಿಟ್ಟು ಅದು ಯಾವ್ಯಾವ ಮಾಡ್ತೀರಾ ಇಟ್ಕೊಂಡು ಇನ್ನೆಲ್ಲಿ ಡೆವಲಪ್ ಆಗುತ್ತೆ ಹೇಳಿ. ಕರೆಕ್ಟ್ ಅಲ್ವಾ ಸರ್ ನಾನು ಹೇಳ್ತಿರೋದು? ವೆರಿ ಸಿಂಪಲ್, ಇಷ್ಟು ಮಾಡಿ ಅವಾಗ ನೋಡಿ. ಇದನ್ನೇ ಚೈನಾ ಮಾಡ್ತಿರೋದು. ಎಕ್ಸಾಕ್ಟ್ಲಿ ಅವ್ರದ್ದು ಪ್ರತಿಯೊಂದು ಆ್ಯಪ್ಗಳಲ್ಲೂ ಕೂಡ ಎಜುಕೇಷನ್ ಇದೆ ಸರ್, ಮಾಹಿತಿ ಇದೆ. ಮತ್ತು ಇನ್ನೊಂದು ನೋಡಿ, ಒಳ್ಳೆಯ ಕ್ವಶನ್ ಕೇಳಿದ್ರಿ ನನಗೆ. ಈಗ ಯುದ್ಧಗಳಾಗುತ್ತೆ ನೋಡಿ, ಯುದ್ಧಗಳಲ್ಲಿ ಬೇರೆ ಬೇರೆ ಥರ ಯುದ್ಧಗಳಿವೆ. ಒಂದು ದೇಶದ ಜನಗಳನ್ನು ಮಂಗ ಮಾಡೋದು ಒಂದು ಯುದ್ಧ. ಇದು ಟಿಕ್ ಟಾಕ್ ಒಂದೇನೋ ಬಿಟ್ರು ನೋಡಿ, ಅದು ಕೋತಿಗಳಾಗ್ಬಿಟ್ಟಿದ್ರು ಎಲ್ಲರೂ ಅದನ್ನ ನೋಡ್ಕೊಂಡು ಏನೇನೇನೋ ಮಾಡೋರು. ನನಗೆ ಅದೇನು ಅಂತನೂ ಬರಲ್ಲ ಸರ್. ನಾನು ಇನ್ಸ್ಟಾಗ್ರಾಮ್ ಮೊನ್ನೆ ಮೊನ್ನೆ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ, ಇದು ಮಾರ್ಕೆಟಿಂಗ್ ಆದರೂ ಸ್ವಲ್ಪ ಮಾಹಿತಿ ಕೊಡೋಣ ಅಂತ. ಅದೇನೋ ಟಿಕ್ ಟಾಕ್ ಅಂತಾರೆ, ಇನ್ನೊಂದು ಅದೇನೋ ಫೋಟೋ ಹೊಡೆದ್ಬಿಟ್ಟು ಹಾಕ್ತಾ ಇರ್ತಾರಲ್ಲ.
ಸ್ನ್ಯಾಪ್ಚಾಟ್
ಈಗೇನು ಏನಕ್ಕದು? ಅದ್ರಲ್ಲಿ ಏನೋ ಕಾಯಿನ್ಸ್ ಬರುತ್ತೆ ಏನೋ ಹೇಳ್ತಾರಪ್ಪ.
ಅಲ್ಲ, ಈಗ ಪಬ್ಜಿ ಆಡೋರಲ್ಲ ಅವ್ನು ಯಾರೋ.
ಅದು ಪಬ್ಜಿ ಬಿಡಿ ಸರ್, ಪಬ್ಜಿ ಬಿಡಿ, ಮಕ್ಕಳ ಗೇಮ್ ಆಡ್ತಾರೆ. ಇದು ಫೋಟೋ ಹೊಡೆದ್ಬಿಟ್ಟು ಹಾಕೋದಂತಿದು, ಅದ್ರಲ್ಲಿ ಏನೋ ಕಾಯಿನ್ಸ್ ಬರುತ್ತೆ, ಅದೇನೋ ಹೇಳ್ತಾರಪ್ಪ, ಅಯ್ಯೋ ಹಿಂಗೆಲ್ಲ ಇದೆಯಾ ಅಂತ.
ಹಾಂ, ಸೊ ಅದು ಒಂದು ವಾರೆ.
ವಾರ ಒಂದು ದೇಶದ ಯುವಜನತೆಯನ್ನು ಮಂಗ ಮಾಡೋದು ಒಂದು ವಾರ ಸರ್. ಅದಕ್ಕೆ ಟಿಕ್ ಟಾಕು ಇದನ್ನೆಲ್ಲ ಮೋದಿಯವರು ಬ್ಯಾನ್ ಮಾಡಿದ್ದು, ಅಪ್ಪ ಬಿಟ್ಬಿಡ್ರೋ ಇವ್ರನ್ನ ಅಂತ.
ಈಗ ಇದು ಬೆಟ್ಟಿಂಗ್ ಆ್ಯಪ್, ಈಗ ಆನ್ಲೈನ್ ಬೆಟ್ಟಿಂಗು, ಕಟ್ಟು ಕಟ್ಟು ಕಟ್ಟು.
ಅದೊಂದಿದೆ, ಅದೊಂದಿದೆ. ಅದು ಬಿಟ್ಟರೆ ಇದು ಈ ಕಾನ್ಸೆಪ್ಟ್ ಯೂಸ್ ಮಾಡ್ಬೋದಲ್ಲ ಸರ್, why not?
Correct ಇದೆ.
ಅದು ಒಂದು ರಿಯಾಲಿಟಿ ಶೋ ಮಾಡಿ, ಬುದ್ಧಿ ಬರೋದ್ರಲ್ಲಿ ಮಾಡಿ ಅವೆಲ್ಲ. ಅವತ್ತು ಅದೊಂದು ಮಾಡಿ ನೋಡಿ ಸರ್, ಎಲ್ಲ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸು ಮನೆ ಬಿಟ್ಟಿಚೆ ಬರಲ್ಲ. ಏಯ್, ಈ ಥರ ಐಡಿಯಾ ಮಾಡಬೇಕಿತ್ತಲ್ಲ ಅವನು, ಆ ಟೂಲ್ ನನ್ಗೆ ಕೊಟ್ಟಿದ್ರೆ ನಾನು ಹಿಂಗೆ ಮಾಡ್ತಾ ಇದ್ದೆ. ನೆಕ್ಸ್ಟ್ ಆಡಿಷನ್ ಮಾಡಿದಾಗ ಎಲ್ಲ ಹುಡುಗರು ತೊಗೊಂಡೋಗ್ತಾರೆ, ಸರ್ ನಾನು ಮಾಡಿದ್ದೀನಿ ಸರ್ ಇದನ್ನು, ನನ್ನ ಒಳಗಡೆ ಕರ್ಕೊಳ್ಳಿ ಸರ್.
ಕಿಟ್ ಬಂದಿರ್ತಾರೆ, ನನ್ನ ಸೈನ್ಸ್ ಕಿಟ್ ಇದು, ಅದು
ಹಾಂ, ಅದನ್ನು ಕಂಪ್ನಿಗಳು ನೋಡ್ತಾರೆ, ಆ ಹುಡುಗನ ತಗೊಳ್ತಾರೆ, ಕಮ್ಮಿಯರ್ ಅಂತ, ಎಷ್ಟು ಬೇಕು ನಿಮ್ಗೆ ಸಂಬಳ ಹೇಳು ಅಂತ.
ಬರಲ್ಲ ಅಂತಾರೆ.
ಅಂದರೆ ಕ್ರಿಯೇಟಿವಿಟಿ ಬರುತ್ತೆ, ದೇಶಕ್ಕೆ ಪ್ರೊಡಕ್ಟಿವ್ ಆಗಿ ಕಾಂಟ್ರಿಬ್ಯೂಟ್ ಮಾಡ್ಬೋದು ಯೂತ್ಸ್.
ಮತ್ತೆ ಕಂಪ್ನಿ ಬಂದು ಡಿಮ್ಯಾಂಡ್ ಮಾಡುತ್ತೆ ಸರ್, ಎಷ್ಟು ಬೇಕು ಸಂಬಳ ನೀನು ಹೇಳು ಅನ್ನೋ ಹುಡುಗ ನೀನು ಆಗಿರ್ಬೇಕೇ ಹೊರತು ನನಗೆ ಇಷ್ಟು ಕೊಡಿ ಅನ್ನೋ ಹುಡುಗ ಆಗಿರ್ಬಾರ್ದು.
ಬೇಡುವನಾಗ್ಬಾರ್ದು.
ಬೇಡುವವನಾಗ್ಬೇಡ, ಕೇಳುವವನಾಗು, ಇಷ್ಟು ಬೇಕು ನನಗೆ ಅಂತ. ಕೆಲವು ಟೈಮಲ್ಲಿ ನಿನ್ ಚೀಸ್ ಇರ್ಬೇಕು ತಲೆಯಲ್ಲಿ. ಇದು ಮಾಡಿ ಸರ್. ಏ ಮಾಡೋಕ್ಕಾಗಲ್ವ ಸರ್ ಮೆಕ್ಯಾನಿಕಲ್? ಇದು ಸಿವಿಲ್ ಬಿಡಿ.
ಇದೆ, ನೀವು ಹೇಳ್ತಾ ಇರೋದು
ಒಳ್ಳೆ ಐಡಿಯಾ.
ಶಾರ್ಕ್ ಟ್ಯಾಂಕ್ ಇಂಡಿಯಾ ಅದು
ಇಲ್ಲಿಲ್ಲ. ಅದೇ ಅಲ್ಲ, ಇಂಡಿಯಾದಲ್ಲ.
ಶಾರ್ಕ್ ಟ್ಯಾಂಕ್ ಅದು ಬಿಸ್ನೆಸ್ ಆಯ್ತು, that's also good program, that's also good program. But ಬೇರೆದಕ್ಕೂ ಮಾಡಿ, ಮೆಕ್ಯಾನಿಕಲ್ ಮಾಡಿ, ಸಿವಿಲ್ಗೆ ಮಾಡಿ, IT ಅವನಿಗೆ ಕೋಡಿಂಗ್ ಬರೆಯಕ್ಕೆ ಹೇಳಿ, ಈ ಥರ ಕೋಡು, ಮಾರ್ಕೆಟಿಂಗ್ ಮಾಡಿ, ಅಕೌಂಟ್ಸ್ ಸರ್ ಎಲ್ಲದಕ್ಕೂ ಅಪ್ಲೈ ಮಾಡ್ಬೋದು ಇದನ್ನ.
ಕರೆಕ್ಟ್. ಹೌದು ಹೌದು. ಕಾಮರ್ಸ್ ಅಕೌಂಟ್ಸ್ ಮಾಡಿ ಒಂದು ಇಡೀ ದೇಶದ ಟ್ಯಾಕ್ಸ್ ಸಿಸ್ಟಮ್ ಹೆಂಗ್ ಮಾಡ್ತೀಯಾ?
ಅದನ್ನ ಮಾಡಿ. ಹಾಂ, GST file ಮಾಡೋದು ತೋರಿಸಿ, ಏಯ್ ಹಿಂಗೆ ಮಾಡೋ, ಅದು ಎಲ್ಲೋಯ್ತು ಅಲ್ಲೋಯ್ತು ಅಂತ, ಬ್ಯಾಲೆನ್ಸ್ ಶೀಟ್ ಆಗ್ತಾ ಇಲ್ಲ ಏನು ಮಾಡೋದು ಅಂತ, ಅಯ್ಯ ಅದು ಸಣ್ಣ ಅಕೌಂಟ್ ಇಲ್ಲ ಆಗಿದೆ ಇದಾಗಿದೆ
ಆಮೇಲೆ ನೀವು ಹೇಳಿದ್ರಲ್ಲ, ನಿಮ್ಮ ಹತ್ರ ಒಂದು ಯೂನಿಫೈಡ್ ಅಕೌಂಟ್ ನಂಬರ್ ಇದೆ, ಐಡೆಂಟಿಟಿ ನಂಬರು, ಅದು ಹೇಗೆ ಎಲ್ಲದಕ್ಕೂ ಬಳಸ್ಬೋದು?
ಮಾಡಿ.
ಅದೊಂದು ಮಾಡಲು ಯಾವಾಗ ಮಾಡ್ತೀರಾ?
ಹಾಂ, ಮೊನ್ನೆ ಯಾವುದೋ ಒಬ್ಬ ಹುಡುಗ ಖುಷಿ ಆಯ್ತು, ನಾನು ಮಾತಾಡ್ತಿದ್ದೆ ಅವನ ಹತ್ರ. ಅವನು ಫಾರಿನರ್, ಅವನು ಪಾಪ ಯಾವುದೋ ಯಾವ ಕಂಟ್ರಿನೋ ಮರ್ತೋದೆ, ಏನೋ ಮಾಡ್ತಾ ಇದ್ದ. ಏನು ಮಾಡ್ತಾ ಇದೀಯಾ ಅಂದೆ. ಅವನು ನಿಮ್ಮ ಹತ್ರ ಇನ್ಸ್ಟಾಗ್ರಾಮ್ ಇದೆಯಾ ಅಂದ. ಇದೆ ಅಪ್ಪ ಅಂದೆ. ID ಹೇಳಿ ಅಂದ. ಏನೋ ಗೊತ್ತಿಲ್ಲ ಕೂಡ ನೋಡ ಇಲ್ಲಿ ಅಂದೆ. ಓಪನ್ ಮಾಡಿಕೊಟ್ಟೆ. ನೀವು ಫೇಸ್ಬುಕ್ ಇದೆಯಾ ಅಂದ. ಇದೆಯಪ್ಪ, ಅದು ಬಗ್ಗೆ ಸ್ವಲ್ಪ ನಮಗೆ ನಾಲೆಜ್ ಇದೆ, ನಾವು ಫೇಸ್ಬುಕ್ ಕಲ್ದವರು, ಮಿಲೇನಿಯಲ್ಗಳು, ಇವರೆಲ್ಲ ಜೆನ್ಸಿಗಳು, ಸ್ನ್ಯಾಪ್ ಗೀಪೆಲ್ಲ. ಅವನು ಯಾಕೆ ಎಲ್ಲದಕ್ಕೂ ಬೇರೆ ಬೇರೆ ID ಇದೆ ಅಂದ. ನೀನೇನು ಕೇಳ್ತೀಯಾ ಅಂದೆ. ಅದಕ್ಕೆ ನಾನು ಎಲ್ಲ ಒಂದೇ ID ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂದ. ಈ ಆಲೋಚನೆಗಳು ಬರಬೇಕು ಸರ್.
ನಾವು ಹುಟ್ಟಿದ್ದು ಬರ್ತ್ ಸರ್ಟಿಫಿಕೇಟ್ ಸರ್ಕಾರ ಕೊಡುತ್ತಾನೆ. ನಾವು ಹುಟ್ಟಿಷ್ಟು ವರ್ಷ ಆದಮೇಲೆ ಆಯಿತು ಅಂದಮೇಲೆ 18 ವರ್ಷಕ್ಕೆ DL ತೊಗೋಗ್ತಾನೆ.
ಹೌದು,
DL ತೊಗೊಳಕ್ ನಾನು ಕ್ಯೂ ನಿಂತ್ಕೊಂಡು ಅವನ ಹತ್ರ ಹೊಡೆದಾಡಿ ತಲೆ ಚಚ್ಕೊಂಡು ಬ್ರೋಕರ್ ಹಿಡಿದು ಲಂಚ ಕೊಟ್ಟು 18 ಆಯ್ತಾ DL ಬೇಕೇನಪ್ಪ, ಹಾಂ ಬರುತ್ತೆ ಬೈ ಟೆಸ್ಟ್ಗೆ ತಗೋ ಅವ್ನು ಕೊಡಲ್ಲ. ನಾವು ಹೋಗಿ ಅಪ್ಲೈ ಮಾಡಿ ಆ RTO ಮೈಯೆಲ್ಲ ಕೆರ್ಕೊಂಡು ನಮ್ಮನ್ನು ನೋಡಿ ಕೈ ಕಾಲೆಲ್ಲ ತೂರಿಸಿ ಅವನಿಗೆ ಕೊಟ್ಟು ಅದು DL. ಆಮೇಲೆ ಇದು ನಿನ್ನ ಆಸ್ತಿ ತೊಗೊಂಡಿದ್ಯಾ ಎಲ್ಲ ಲಿಂಕ್ ಆಗಿದೆ ಇಲ್ಲ, ಸಬ್ ರಿಜಿಸ್ಟ್ರಾರಲ್ಲಿ ರಿಜಿಸ್ಟರ್ ಮಾಡಿಸ್ತೀವಿ, ಸಬ್ ರಿಜಿಸ್ಟ್ರಾರಲ್ಲಿ ಆಸ್ತಿ ರಿಜಿಸ್ಟರ್ ಮಾಡಿಸ್ತೀವಿ, ಸಬ್ ರಿಜಿಸ್ಟ್ರಾರ್ ಪೇಪರ್.
ಹಾಂ
ಅದಾದ್ಮೇಲೆ ಖಾತೆಗೆ ಮತ್ತೆ ಹೋಗಿ ಅಪ್ಲೈ ಮಾಡ್ಬೇಕು ನೀನು.
ಮಾಡಬೇಕು.
ಖಾತೆ ಅಪ್ಲೈ ಮಾಡಿದ್ಮೇಲೆ ವಾಟರ್ ಕನೆಕ್ಷನ್ ಮತ್ತೆ ಅಪ್ಲೈ ಮಾಡಬೇಕು, ವಾಟರ್ ಮಾಡಿದ್ಮೇಲೆ ಮತ್ತೆ KEB apply ಮಾಡಬೇಕು. ಅಲ್ಲಪ್ಪ ನೀನು ಸಬ್ ರಿಜಿಸ್ಟರ್ ರಿಜಿಸ್ಟರ್ ಮಾಡಿದ್ರೆ ನೀನು ಮನೆ ತಗೊಂಡೆ ತಾನೇ, ಹೊಸದು ಕಟ್ತಾ ಇದೆ ತಾನೆ, ಅದಕ್ಕೆ ಏನೇನು ಬೇಕು ನಾನು ಕೊಡ್ತೀನಿ, ನೀನು ನನ್ನ ಹತ್ರ ಸೆಪರೇಟ್ ಸರ್. ಇವ್ರು ನೋಡಿ ಬಿಟ್ಟರೆ ಏಯ್ ವಾಟರ್ಗೂ ನನಗೂ ಸಂಬಂಧ ಇಲ್ಲ, ಮತ್ತೆಲ್ಲ ಸರ್ಕಾರ ಇದನ್ನೆಲ್ಲ.
ಇಲ್ಲ, ಈಗ ನಾನು ಒಂದು ಎಕ್ಸಾಂಪಲ್ಲು ಮೊನ್ನೆ ವೈಫ್ ಹತ್ರ ಮಾತಾಡ್ತಿದ್ದೆ, ಅವಳು ಹೇಳ್ತಾ ಇದ್ಲು, ಅಲ್ಲಿ ಅವರ ಕಲೀಗ್ ಒಬ್ಬಳಿಗೆ ಗೌರ್ಮೆಂಟ್ ಜಾಬ್ ಆಯ್ತಂತೆ.
ಹ್ಞೂ
ಸೊ ಇವನು ಅವಳ ಜೊತೆಯಲ್ಲಿದ್ದೊಬ್ಬ ಹುಡುಗ, ಹೈ ಗೌರ್ಮೆಂಟ್ ಜಾಬಾ, your life settle ಅಂದಂತೆ.
ಹ್ಞೂ
ಅವಳು ಲೈಫ್ ಸೆಟ್ಲು ಏನು ಹಂಗಂದ್ರೆ ಅಂತ, how much money you get no ಅಂತ. ಅವಳು ಆಮೇಲೆ ಅವಳಿಗೆ ಅರ್ಥ ಆಗಿಲ್ಲ ಇವ್ನು ಏನು ಹೇಳ್ತಾವನೆ ಅಂತ. ಅವಾಗ ತಲೆಯಲ್ಲಿ ಕಾನ್ಸೆಪ್ಟೇ ಗೊತ್ತಿಲ್ವಲ್ಲ ಅದು.
ಹಾಂ ಹಾಂ
ಗೌರ್ಮೆಂಟ್ ಜಾಬಲ್ಲಿ ಲೈಫ್ ಸೆಟ್ಲು ಅಂತಾನೆ, ದುಡ್ಡು ಅಂತಾನೆ.
ಆ್ಯಕ್ಚುಲಿ ಸಂಬಳ ಕಮ್ಮಿ ಬರುತ್ತಲ್ಲ ಸರ್ಕಾರಿ.
ಅವಳು she's like no, I am getting the same salary I'm getting now ಅಂತ. ಏ no no, something else you get no ಅಂತವನೆ. ಅಯ್ಯೋ ಪರಮಾತ್ಮ ಅಂತ ಅವಳು ಗೊತ್ತಿಲ್ಲ. ಆಮೇಲೆ ವೈಫು ಎಕ್ಸ್ಪ್ಲೈನ್ ಮಾಡೋದು, ಈ ಥರ ನಡೆಯುತ್ತೆ ಇಂಡಿಯಾಲ್ಲಿ, ಕರಪ್ಷನ್ ಬ್ರೈಬ್ ಎಲ್ಲ ಆಗುತ್ತೆ ಅಂತ. ಅವಳು ಇರಪ್ಪ ನಮ್ಮ ದೇಶದಲ್ಲಿ ಅದಿಲ್ಲ, ಗೌರ್ಮೆಂಟ್ ಜಾಬ್ ನೀನು ಮಾಡ್ತಾ ಇದೀಯಾ ಅಂದರೆ ಜನ ನಿಮಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ, because you are serving the country.
You doing public service.
ಹಾಂ, ಅವ್ರಿಗೆ ಅದು ಗೊತ್ತೇ ಇಲ್ವಂತೆ ಸರ್, ಆ ಕರಪ್ಷನ್ ಅನ್ನೋದು ಗೊತ್ತೇ ಇಲ್ವಂತ ಅವ್ರಿಗೆ. ಈ ಥರ ಮನಸ್ಥಿತಿಗಳಷ್ಟೇ, ಇನ್ನೇನಿಲ್ಲ.
ನೋಡಿ, ಒಂದು ಮನೆ ಹೊಸದಾಗಿ ಕಟ್ತಾ ಇದ್ದೀನಿ ಅಂದರೆ KEBಗೆ ಸಪ್ರೇಟ್ ಅಪ್ಲೈ ಮಾಡು, BBMPಗೆ ಸಪ್ರೇಟ್ ಅಪ್ಲೈ ಮಾಡು, ವಾಟರ್ ಸಪ್ಲೈ ಸಪ್ರೇಟ್ ಅಪ್ಲೈ ಮಾಡು, ಗುಂಡಿಯಾಗಿ ಹಂಗೆ ಮನೆ ಕಟ್ತಾ ಇದೆಯಾ, ಆಲ್ ಅಂಡರ್ ಒನ್ ರೂಫ್. ಅಲ್ಲ, ಮನೆ ಕಟ್ತಿದ್ಯಾ ತಾನೆ, ಎಲ್ಲರಿಗೂ ಸರ್ಕಾರಿ ಅಪ್ರೂವಲ್ಸ್ ಬೇಕು ತಾನೆ, ಒಂದೊಂದಕ್ಕೊಂದು ಸಪ್ರೇಟ್ ಅಪ್ಲೈ ಮಾಡಬೇಕು.
ಅಷ್ಟೇ ಅಲ್ವಾ, ಅಷ್ಟೇ. ಹೌದು, ಸೆಪರೇಟ್ ಎಲ್ಲರೂ ತಿನ್ಬೇಕಲ್ಲ, ಹಂಚ್ಕೊಂಡು ತಿನ್ನೋರು ನಾವು.
ಅದು ಯೂನಿಫೈಡ್ ಸಿಸ್ಟಮ್ ಬಂದಿದೆ, ಬರಬೇಕು ಬೇರೆ ದೇಶದ ಥರ.
ಸಬ್ ರಿಜಿಸ್ಟ್ರಾರ್ ರಿಜಿಸ್ಟರ್ ಮಾಡ್ತಾನಂತೆ, ಖಾತೆಗೆ ಹೋದರೆ ಹೌದಾ ಅಪ್ಲೈ ಮಾಡಿದ್ರು ಅಲ್ಲ ರೀ, ಅಲ್ಲಿ ಮಾಡ್ರಿ, ಇಲ್ಲಿ ಬರ್ಬೇಕಲ್ಲ, ಬರಲ್ಲ. ಓಕೆ, ಎನಿವೆ, ವಿದೇಶಗಳಿಗೆ ಹೋಗಬೇಕು, ಓದಬೇಕು, ಉನ್ನತ ವ್ಯಾಸಂಗ ಮಾಡಬೇಕು, ಹಾಗೆ ಒಳ್ಳೆ ಒಳ್ಳೆಯ ಕೆಲಸಗಳಿಗೆ ಸೇರ್ಕೋಬೇಕು ಅಂತ ಅನ್ನುವರಿಗೆ ವಿದ್ಯಾಲೋಕ ಪ್ರೈವೇಟ್ ಲಿಮಿಟೆಡ್ ತುಂಬ ಸರಳವಾದ ದಾರಿ ಸ್ನೇಹಿತರೆ. ಅಂದರೆ ಅನೇಕ ಕನ್ಸಲ್ಟೆನ್ಸಿಗಳಿದ್ದಾವೆ, ಬೇರೆ ಬೇರೆ ರೀತಿಯ ರಿಜಿಸ್ಟ್ರೇಷನ್ ಇತ್ಯಾದಿ ಇಲ್ಲದೆ ಯುವಕರನ್ನ ಅವರ ಪೋಷಕರನ್ನ ದಾರಿ ತಪ್ಪಿಸುವಂಥ ಕಾಲದಲ್ಲಿ ವಿದ್ಯಾಲೋಕ ಸಂಸ್ಥೆ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದೆ.
ನೀವು ನಿಜವಾಗಿಯೂ ತುಂಬ ಪ್ರಾಮಾಣಿಕವಾದಂಥ ಜೆನ್ಯೂನ್ ಆದಂತಹ ಸಂಸ್ಥೆ ಹುಡುಕ್ತದೆ ವಿದ್ಯಾಲೋಕ ಅಂತ ಒಂದು ಸಂಸ್ಥೆ. ಬೆಂಗಳೂರಿನ ಮತ್ತಿಕೆರೆಯಲ್ಲಿ ಅವ್ರ ಆಫೀಸ್ ಇದೆ. ಇವತ್ತು ಆಫೀಸ್ಗಳಿಗೆ ಬರೋರು ಕಡಿಮೆ, ಇವತ್ತೆಲ್ಲ ಆನ್ಲೈನ್ ಕಾಲ. ಸೊ ನಾನು ಅವ್ರ ನಂಬರ್ಸ್ ಎಲ್ಲ ಹಾಕಿರ್ತೀನಿ, ಸಂಪರ್ಕ ಮಾಡಿ. ಸರ್ರು ಇಲ್ಲಿರಲ್ಲ, ಅವ್ರು ತುಂಬ ಲಿಥುವೇನಿಯಾ ಅನ್ನೋ ದೇಶದಲ್ಲಿರ್ತಾರೆ, ಓಡಾಡ್ತಿರ್ತಾರೆ. ಇಂಡಿಯಾಗೂ ಮತ್ತು ಆ ದೇಶಕ್ಕೂ ಓಡಾಡ್ತಿರ್ತಾರೆ. ಈಗ ಇಲ್ಲಿ ವೆಕೇಷನ್ಸಿಗೆ ಬಂದರು. ಕಳೆದ ಸಂಚಿಕೆಯಲ್ಲಿ ನಾವು ಒಂದು 4-5 ಸಂಚಿಕೆ ಮಾಡಿದಾಗ ಅನೇಕ ಪ್ರಶ್ನೆಗಳು ಕೇಳಿದ್ರಿ, ಸಾರ್ ಎಲ್ಲೋ ಅರ್ಧಂಬರ್ಧ ಮಾಡಿಬಿಟ್ರೆ ಇನ್ನೊಂದಷ್ಟು ಮಾಹಿತಿ ಕೊಡಿ ಅಂತ. ಆ ಕಾರಣಕ್ಕೆ ಈ ಸರಣಿ ನೀವು ನೋಡಿದ್ರೆ ಭಾಳ ಸಂತೋಷ ಆಯಿತು. ಓದಬೇಕು ಅಂತ ಅನ್ನೋದು ನಿಜಕ್ಕೂ ಒಳ್ಳೆ ವಿಚಾರ, ಕೆಲಸ ಮಾಡಬೇಕು ಅಂತ ಅನ್ನೋದು ಇನ್ನೂ ಒಳ್ಳೆ ವಿಚಾರ. ಸೊ ಹಾಗಾಗಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಸಂಸ್ಥೆನ ವಿಸಿಟ್ ಮಾಡಿ, ವಿಷಯಗಳನ್ನು ತಿಳ್ಕೊಳ್ಳಿ. ಸರಿಯಾದ ದಾಖಲೆ, ಸರಿಯಾದ ದಾರಿ ಮೂಲಕ ನಿಮಗೆ ಆಸಕ್ತಿಯ ಅಥವಾ ನಿಮಗೆ ಸೂಟ್ ಆಗುವ ದೇಶವನ್ನು ಆರಿಸ್ಕೊಳ್ಳಿ ಅಂತ ಕೇಳ್ತಾ ಸರ್ ಧನ್ಯವಾದ ಸರ್.
Thank you, thank you, thank you so much.
ಶುಭವಾಗಲಿ ವಿದ್ಯಾಲೋಕ, ಒಳ್ಳೆ ಕೆಲಸ ಮಾಡ್ತಿದ್ದೀರಿ ಸರ್.
ತುಂಬ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ.
ಇದುವರೆಗೂ ಎಷ್ಟು ಯುವಕರಿಗೆ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿರ್ಬೋದು
ಹೋಗಿದ್ದಾರೆ, 1,000 ಮೇಲೆ ಹೋಗಿದ್ದಾರೆ.
ನೋಡಿ. ಸೊ ಅಷ್ಟು ಯುವಕರ ಆಶಾಕಿರಣ ಆಗಿರೋ ಸಂಸ್ಥೆ ಇದು. All the best, ಶುಭವಾಗಲಿ sir.
Thank you sir, thank you. ಒಳ್ಳೆಯದಾಗಲಿ, ನಮಸ್ತೆ.
Thank you, thank you, ನಮಸ್ಕಾರ.